ದಿನ ಕೊಂಬರಿತೀವಿ. ಈ ಕಡೆ ಈಗ ಜಾತ್ರೆ ಸೀಸನ್ ಅಲ್ವಾ, ಸಂಕ್ರಾಂತಿ ಹಬ್ಬ ಮತ್ತು ಜಾತ್ರೆ ಮೇಕತ್ತಣ, ಅದರಿಂದ ಕುಮ್ಮ ಕೆಲಸ ಮಾಡ್ತಾಯಿದ್ವಿ ಸರ್.
ಈ ಏಜ್ಗೆ ಎಷ್ಟು ಎತ್ತರ ಐತೆ ನೋಡಿ ಸರ್. ಇಲ್ಲಿ ತಗ ಬನ್ನಿ ಬಿಡು,
ಆ ಕಡೆ ಹೋಗೋಣ
ಎಷ್ಟು ಉದ್ದ ಐತೆ, ಎಷ್ಟು ಪನ್ನ ಐತೆ ನೋಡಿ. ಅದು ಈ ಜಾತ್ರೆ ಬಂದಾಗ ಒಂದು ಸ್ವಲ್ಪ ಮೇವು ಹೆಚ್ಚಿಸ್ಕೊಳ್ಳೋದು, ಹಾಲು ಬೆಣ್ಣೆ ಹಾಕೋದು, ಆ ಥರ ಇಲ್ಲ ಸರ್ ನಾವು.
ಓಕೆ, ಏನೋ ಚೆನ್ನಾಗಿ ಕಾಣಲಿ ಶೋ ಅಲ್ಲಿ ಅಂತ ಆ ಥರ ಅಲ್ಲ.
ಆ ಥರ ಏನಿಲ್ಲ. ನಾವೇನಿದ್ರು ಹನ್ನೆರಡು ತಿಂಗಳು ಆಯಿತಾ, ಹನ್ನೆರಡು ತಿಂಗಳು ಅದೇ ಮೇವು ಮೇಂಟೈನ್ ಮಾಡೋದು ನಾವು.
ಹಾಂ ಹಾಂ ಮೊದಲು ಏನೋ ರೂಪಾಯಿ ಬಣ್ಣ ಅಂತಿದ್ರು.
ವೈಟ್ ಕಲರ್ಗೆ ಡಿಮ್ಯಾಂಡ್ ಈಗ. ಆಗ ಮೊದಲು ರೂಪಾಯಿ ಬಣ್ಣಕ್ಕೆ ವ್ಯಾಲ್ಯೂ ಇತ್ತು, ಈಗ ರೂಪಾಯಿ ಬಣ್ಣಕ್ಕೆ ವ್ಯಾಲ್ಯೂ ಇಲ್ಲ.
ಹ್ಞೂ ಓಕೆ
ಈಗ ಜಾತ್ರೆಯಲ್ಲಿ ಏನಿದ್ರು ಸೆಂಟು ಪೌಡ್ರ್ ಹಾಕೊಂಡು ಹೋದ್ರೆ ಹೆಂಗೆ ಕಾಣಬೇಕು ಹಂಗೆ ಕ್ಲೀನಾಗಿ ಕಾಣಬೇಕು. ವೈಟ್ ಕಲರ್ಗೆ ಬೆಲೆ.
ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್ ನಾವು ಇಂದ್ರೇಶ್ ಅಂತ, ಕನಕಪುರ, ರಾಮನಗರ ಜಿಲ್ಲೆ. ಸರ್ ನಾವೀಗ ಇಲ್ಲಿ ಇದೆ ನಮ್ಮ ಫಾರ್ಮ್ ಹೌಸು, ಬನ್ನಿ ಸರ್.
ಹಾಂ ಸರ್, ಏನು ಮಾಡಿಸ್ತಾ ಇದ್ದೀರಾ ಸರ್ ಹಸುಗೆ? ಏನೋ ಮಾಡಿಸ್ತಾ ಇದ್ದೀನಿ ಅಂದರೆ?
ಸ್ಕೂಲಿಗೆ ಸರ್ ಈಗ ಜಾತ್ರೆ ಬತ್ತಲ್ಲ ಸರ್, ಸಂಕ್ರಾಂತಿ ಹಬ್ಬ, ಎಲ್ಲವಕ್ಕೂ ಕೊಂಬುಗಳು ರೆಡಿ ಮಾಡಿಸ್ತಾಯಿದ್ದೀವಿ ಸರ್.
ಹಾಂ ಓಕೆ, ಈಗ ಕೊಂಬ್ ಕೊಂಬು ಮಾಡಿಸ್ತಾ ಇದ್ದೀರಾ ಈಗ?
ಕೊಂಬು ಮಾಡಿಸ್ತಾಯಿದ್ದೀವಿ ಸರ್.
ಓಕೆ, ಹಾಂ
ಜಾತ್ರೆಗಳು ಎಲ್ಲ ಬತ್ತಲ್ಲ ಸರ್, ಈಗೆಲ್ಲ ಮುಡುಕ್ತಾರೆ ಬೇಬಿ, ಸೀಳಿ, ಕೆಂಗಲ್ಲು, ಅದಕ್ಕೆಲ್ಲ ರೆಡಿ ಮಾಡಿಸ್ತಾಯಿದ್ದೀವಿ ಸರ್.
ಓಕೆ, ಹಾಂ ಹೌದು.
ಸರ್. ನಮ್ಮ ಹೆಸರು ಕುಮಾರ ಅಂತ, ನಾವು ಬಿ ಸಿ ಹಳ್ಳಿಯಿಂದ ಬಂದಿರೋದು. ನಮ್ಮದು ದಿನ ಇದೇ ಕೆಲಸ, ಕೊಂಬರಿ ಕೆಲಸನೇ. ದಿನ ಕೊಂಬರಿತೀವಿ. ಈ ಕಡೆ ಈಗ ಜಾತ್ರೆ ಸೀಸನ್ ಅಲ್ವಾ, ಸಂಕ್ರಾಂತಿ ಹಬ್ಬ ಮತ್ತು ಜಾತ್ರೆ ಮೇಕತ್ತಣ, ಅದರಿಂದ ಕುಮ್ಮ ಕೆಲಸ ಮಾಡ್ತಾಯಿದ್ವಿ ಸರ್.
ಕೊಂಬರ್ಸೋದು ಯಾಕೆ?
ಕೊಂಬರ್ಸೋದು ಯಾಕಂದ್ರೆ ಚೆನ್ನಾಗಿ ಕಾಣಲಿ ಅಂತ ಸರ್. ಮ್ಯಾಕ್ ಹಿಡ್ಕಣ ಇಂದ್ರೇಶಣ್ಣ, ಚೆನ್ನಾಗಿ ಕಾಣಲಿ ಅಂತ ಅಣ್ಣ.
ಹಾಂ ಹಾಂ
ಅದು ಕ್ಲೀನಾಗೆ ಕೊಂಬು ಬೆಳವಣಿಗೆ ಆಯ್ತದೆ ಅಂತ ಈಗ ಇದೆಲ್ಲ ಪ್ಯಾಚ್ ಮಾಡಿರ್ತಾರಲ್ಲ ಸರ್, ಇದು ನೋಡಿ, ಇದು ಇದು ಇದೆಲ್ಲ ಈ ಗಂಟೆಲ್ಲ ಹೋಗಿ
ಇದೆಲ್ಲ ಪ್ಯಾಚ್ ಮಾಡ್ರಿ ಸರ್, ಪ್ಯಾಚ್ ಇದು ಮೇಲೆಗೆಲ್ಲ ಪ್ಯಾಚ್.
ಹ್ಞೂ ಹ್ಞೂ
ಕ್ಲೀನಾಗೆ ಕೊಂಬು ಶೈನಿಂಗ್ ಕಾಣಲಿ ಅಂತ ಮಾಡಿಸೋದು. ಜಾತ್ರೆಗೆ ಹೋಗುವ ಎತ್ತು ಲಕ್ಷಣವಾಗಿ ಕಾಣಲಿ ಅಂತ ಮಾಡಿಸೋದು ಸರ್.
ಓಕೆ,
ಇದು ಬುಡ ಜಾತ್ರೆ ಒಂದು ಹದಿನೈದು ದಿನ, ಒಂದು ತಿಂಗಳದೇನೋ ಮಾಡಿಸ್ತೀವಿ.
ಅಂದರೆ ಜಾತ್ರೆ ಎಷ್ಟು ದಿನ ಇದೆ ಅನ್ನೋ ಮಾಡಿಸ್ತೀರಾ? ಈಗ ಯಾವುದಿದೆ ಜಾತ್ರೆ?
ಈಗ ಕೆಂಗಲ್ಲು ನಮಗೆ ಹಾಂ ಸಂಕ್ರಾಂತಿ ಹಬ್ಬ ಊರು, ಇಲ್ಲಿ ನಮಗೆ ಮೆರವಣಿಗೆ ಐತೆ ಸಂಕ್ರಾಂತಿ ಹಬ್ಬದ್ದು.
ಕೆಂಗಲ್ ಜಾತ್ರೆ.
ಮೆರವಣಿಗೆ ಮುಗಿಸ್ಕೊಂಡು ಕೆಂಗಲ್ ಜಾತ್ರೆ ಮುಡುಕ್ತಾರೆ. ಬೇಬಿ ಸೇಳಿ ನಾಲ್ಕು ಜಾತ್ರೆಗೆ ಹೋಗ್ತೀವಿ ಸರ್ ನಾವು.
ನಾಲ್ಕು ಜಾತ್ರೆಗೂ ಇದೊಂದು ಸಲ ಕೊಂಬು ಮಾಡಿಸಿದ್ರೆ ಸಾಕು,
ಸಾಕು, ಆರು ತಿಂಗ್ಳಿಗೆ ಒಂದು ಸತಿ ಮಾಡಿಸ್ಬೇಕು.
ಆರು ತಿಂಗಳಿಗೆ.
ಹ್ಞೂ ಇದೇನು ಟಚ್ ಆಗ್ದಂಗೆ ನೋಡಿಕೊಂಡ್ರೆ ಕ್ಲೀನಾಗಿ ಇರ್ತದೆ.
ಓಕೆ, ಹಾಂ ಹಾಂ
ಟಚ್ ಆದಂಗೆ ಕ್ಲೀನಾಗಿ ನೋಡ್ಕೋಬೇಕು ಸರ್ ಇದನ್ನ ಕೊಂಬು.
ಹಾಂ ಹಾಂ.
ಹ್ಞೂ ಆರು ತಿಂಗಳಿಗೆ ಒಂದು ಸತಿ ಹಿಂಗೆಲ್ಲ ಬುಡ ಕ್ಲೀನ್ ಮಾಡಿದ್ರೆ ಬೆಳವಣಿಗೆ ಚೆನ್ನಾಗಾಯ್ತದೆ.
ಹ್ಞೂ ಹ್ಞೂ. ಮತ್ತು ಕೊಂಬು ಬೇರೆ ಬೇರೆ ಕಡೆ ತುಂಬ ದೂರ ದೂರ ಹೋಗ್ಬಾರ್ದು ಅನ್ನೋ ಕಾರಣನೂ ಇರುತ್ತಾ ಕೊಂಬು ಮಾಡಿಸೋದು?
ಹಾಂ, ಈಗ ಹಾಂ ಇರ್ತದೆ ಸರ್ ಅದು. ಈಗ ಇದೇನಾಯ್ತದೆ, ಈ ಬುಡ ಒಂಚೂರು ಕ್ಲೀನ್ ಮಾಡಿದ್ರೆ ಈಗ ನಾವು ಹೆಂಗೆ ಕಟಿಂಗು ಶೇವಿಂಗ್ ಮಾಡಿಸ್ಕೋತೀವಿ ಹಂಗೆ ಇದು ಕ್ಲೀನಾಗಿ ಶೇಪ್ ಬರ್ತದೆ ಅಂತ.
ಹಾಂ, ಹೌದು, ಶೇಪ್ ಬರುತ್ತೆ.
ಹ್ಞೂ ಚೆನ್ನಾಗಿ ಕಾಣ್ತದೆ.
ಒಳ್ಳೆ ಚೆನ್ನಾಗಿ ಕಾಣುತ್ತೆ. ಮತ್ತು ಈಗ ಕಮಿಟಿಗೆ ಭಾಗವಹಿಸ್ಬೇಕಾದ್ರೆ ಸೆಲೆಕ್ಷನ್ಗೆ ಇವೆಲ್ಲ ಇರಬೇಕು ಸರ್,
ಹಾಂ ಹಾಂ.
ಇವೆಲ್ಲ ನೋಡ್ತಾರೆ ಡಾಕ್ಟ್ರುಗಳು.
ಇವೆಲ್ಲ ಬೇಕು, ಇವೆಲ್ಲ ನೋಡ್ತಾರೆ.
ಹ್ಞೂ ಈ ಏಜ್ಗೆ ಎಷ್ಟು ಬೆಳವಣಿಗೆ ಆಗದೆ, ಈಗ ಇದು ನಾಲ್ಕಲ್ಲು ನಾಲ್ಕಲ್ಲು ಕೊಂಬು ಎಷ್ಟು ಬೆಳವಣಿಗೆ ಆಗದೆ ಅವೆಲ್ಲ ನೋಡ್ತಾರೆ.
ಅದರಲ್ಲಿ ಕೊ ಹಾಂ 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 ಹಾಂ. ಕೊಂಬನ್ನು ಮಾನದಂಡವಾಗಿ ತಗೊಂಡು ಪ್ರೈಸ್ ಕೊಡ್ತಾರೆ.
ಹಾಂ, ತಗೊಂಡು ಅದರಿಂದನೇ ಕೊಡೋದು. ಕೊಂಬುಗೊಂದು ಪಾಯಿಂಟು, ಈ ಬಣ್ಣಕ್ಕೊಂದು ಪಾಯಿಂಟು, ಬಣ್ಣಕ್ಕೆ, ಆ ಏಜ್ಗೆ, ಕಾಲ್ಗೆ ಅವಕ್ಕೆಲ್ಲ ಪಾಯಿಂಟ್ ಇರ್ತದೆ.
ಹಾಂ, ಬಣ್ಣ. ಹಾಂ, ಈ ರೀತಿನೇ ಮೇಂಟೈನ್ ಮಾಡಿರಬೇಕು.
ಮೇಂಟೈನ್ ಮಾಡಿರಬೇಕು. ಈಗ ನಾಲ್ಕಲ್ಲಿಗೆ ಇದು ಎಷ್ಟು ಹತ್ರ ಐತೆ, ಇದು ಕಲ್ಲರ್ ಏನು, ಇದಕ್ಕೆಲ್ಲ ಪಾಯಿಂಟ್ ಕೊಡ್ತಾರೆ.
ಹಾಂ, ಓಕೆ.
ಹಾಂ, ಅಲ್ಲಿ ಡಾಕ್ಟ್ರುಗಳು ಡಾಕ್ಟ್ರುಗಳು ಈಗ ಇದು
ನಾಲ್ಕಲ್ಲು.
ಅಲ್ಲಿ ತೋರ
ನಾಲ್ಕಲ್ಲು,
ಹ್ಞೂ ಹ್ಞೂ.
ಈ ಏಜ್ಗೆ ಎಷ್ಟು ಎತ್ತರ ಐತೆ ನೋಡಿ ಸರ್. ಇಲ್ಲಿ ತಗ ಬನ್ನಿ ಬಿಡು,
ಆ ಕಡೆ ಹೋಗೋಣ.
ಎಷ್ಟು ಉದ್ದ ಐತೆ, ಎಷ್ಟು ಪನ್ನ ಐತೆ ನೋಡಿ. ಅದು ಏನು ಸರ್, ನಾವಿನ್ನೂ ಹೆಸ್ರೇನು ಇಕ್ಕಿಲ್ಲ ಸರ್, ಹೆಸರಿಟ್ಟಿಲ್ಲ
ಓಕೆ, ಏನಂತ ಹೆಸರಿಟ್ಟಿದ್ದೀರಾ ಅವನಿಗೆ? ಇನ್ನೂ ಹೆಸರಿಟ್ಟಿಲ್ಲ. ಎಷ್ಟು ವರ್ಷದಿಂದ ಇವನು ನಿಮ್ಮಲ್ಲಿರೋದು?
ಸರ್. ನಾವು ಈಗ ಕೂಟ ಮಾಡಿ ಮೂರು ದೇ ಒಂದು ವಾರ ಆಯ್ತೀವ.
ಹಾಂ,
ಫಸ್ಟ್ ನಮ್ಮ ಹತ್ರ ಇದು ಜೊತೆ ಇದ್ದು ಒಂದು ಕೊಟ್ಬಿಟ್ಟು ಈಗ ನಾಲ್ಕು ನಾಲ್ಕಲ್ಲಿಗೆ ಚೆನ್ನಾಗಿ ಕೂಟ ಸೇರ್ತವೆ ಕೂಟ ಮಾಡ್ದು.
ಓಕೆ. ಹಂಗಾಗಿ ನೀವು ಹೆಸರಿಟ್ಟಿಲ್ಲ.
ಹ್ಞೂ, ಇನ್ನೂ ಹೆಸರಿಟ್ಟಿಲ್ಲ.
ಒಂದು ವಾರದಿಂದ ತಂದಿರೋದ್ರಿಂದ,
ಹಾಂ, ಅದೊಂದು ಎತ್ತು ಸರ್ ತಂದಿರೋದು. ಇದು ನಮ್ಮ ತಾವಿಂದ ಐದು ತಿಂಗಳಿಂದ ಐತೆ.
ಐದು ತಿಂಗಳಿಂದ.
ಹ್ಞೂ ಸರ್, ಇದು ಇದೆಲ್ಲ ತಂದೆ ತಾತನಿಂದ ಬಂದಿರುವಂಥದ್ದು ಇದು.
ಹ್ಞೂ ಹ್ಞೂ.
ಈಗ ಎಲ್ಲರೂ ಹೇಳ್ತಾರೆ ನಮ್ಮ ತಾತನ ಕಾಲದಿಂದ ಕಟ್ತಿದ್ದೋ, ತಾತನ ಕಾಲದಿಂದ ಕಟ್ತಿದ್ದೋ. ಎಲ್ಲರ ಮನೇಲೂ ದನ ಕಟ್ತಾನೆ ಇದ್ರು, ಎಲ್ಲ ಬಿಟ್ಬಿಟ್ಟವ್ರು ಅಷ್ಟೇ.
ನಮ್ಮ ಆಗಿನ ಕಾಲದಿಂದನೂ ಕಟ್ತಾ ಇದ್ವಿ ಎಲ್ಲರೂ.
ಎಲ್ಲ ಎಲ್ಲವರು ಕಟ್ತಾನೆ ಇದ್ರು.
ನಮ್ಮದು ರೈತಾಪಿ ದೇಶ ತಾನೆ.
ಓ ರೈತಾಪಿ ದೇಶ ಅಂದಮೇಲೆ ಎಲ್ಲರ ಮನೇಲೂ ದನ ಇದ್ದೇ ಇರ್ತಿದ್ದು.
ಹೌದೌದು.
ಈಗ ಹೇಳ್ತಾರೆ ನಾವು ಕಟ್ತಿದ್ದು ತಾತನ ಕಾಲದಿಂದ ಕಟ್ತಿದ್ದೋ, ಎಲ್ಲರೂ ಕಟ್ತಾನೆ ಇದ್ರು.
ಹ್ಞೂ.
ಈಗ ನಾವು ಬಿಟ್ಟಿಲ್ಲ. ನಮ್ಮ ತಂದೆ ನಮ್ಮ ತಂದೆ ಆದಮೇಲೆ ನಮ್ಮ ತಾತವ್ರಿಂದ ನಮ್ಮ ತಂದೆ ಬಂತು, ನಮ್ಮ ತಂದೆಯಿಂದ ನಾವು ಕಟ್ತಾಯಿದ್ದೀವಿ, ಬರ್ತಾಯಿದ್ದೀವಿ, ಹೋಗದೆ ಹೋಯ್ತೀವಿ.
ಮುಂದುವರ್ಸ್ಕೊಂಡು ಬರ್ತಾ ಇದ್ದೀರಾ, ಹೀಗೆ ಮುಂದುವರ್ಕೊಂಡು ಹೋಗುತ್ತೆ. ಹಾಂ ಹಾಂ. ಓಕೆ.
ದನ ಬಿಟ್ಟು ಇರೋಕ್ಕಾಗಲ್ಲ ಸರ್ ನಮ್ಮ ಕೈಲಿ.
ಹಾಂ ಹಾಂ. ಅಂದರೆ ಹಾಂ,
ಮೂರು ಜೊತೆ ಮೂರು ಜೊತೆ ಇದ್ದು ಒಂದು ಜೊತೆ ಕೊಟ್ಬಿಟ್ಟು ಈಗ ಎರಡು ಜೊತೆ ಇದೆ.
ಓಕೆ.
ಎರಡು ಜೊತೆ ಯಾವಾಗೂ ವರ್ಷೊಂಬತ್ತು ಕಾಲ ಎರಡು ಜೊತೆ ನಮ್ಮ ಹತ್ರ ಇದ್ದೇ ಇರ್ತದೆ ದನ.
ವಿ ಸಿ ಫಾರ್ಮಿಗೆ ಬಂದಿದ್ದು ಇದು ಮತ್ತು ಅವೆರಡುನಾ?
ಅವು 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 ಸರ್, ಅವು ಹಾಂ ದೊಡ್ಡತ್ತು.
ಓಕೆ.
ಅದೊಂದು ಅದೊಂದು
ಹ್ಞೂ ಹ್ಞೂ. ಹೌದು, ಇದು ಇದೊಂದು ಅದೊಂದಲ್ವಾ?
ಹಾಂ ಅದೊಂದು ಹಾಂ.
ಕರೆಕ್ಟ್.
ಅವು ಫೆಬ್ರವರಿಗೆ ಬಂದರೂ ಒಂದು ವರ್ಷ ಆಯಿತು ಸರ್ ಅವು.
ಹಾಂ ಹಾಂ ಓಕೆ.
ಅವು ಹಾಂ ಅವು ಅವಕ್ಕೂ ಏನು ಹೆಸ್ರಾಕಿಲ್ಲ ಸರ್ ನಾವು.
ಇವಕ್ ಇವಕ್ಕೇನಂತ ಹೆಸರಿಟ್ಟಿದ್ರ? ಹೆಸರಿಟ್ಟಿಲ್ಲ ಅಲ್ಲ, ಒಬ್ಬೊಬ್ಬರು ತೊಗೊಂಡ ತಕ್ಷಣ ಹೆಸರಿಟ್ಬಿಡ್ತಾರೆ.
ಇಟ್ಕೋತಾರೆ. ಅದು ಈಗ ಹೈಲೈಟ್ ಆಗಿರೋದು ಸರ್.
ಹಾಂ
ಈ ಹಳಬ್ರಿಗೆಲ್ಲ ಹೈಲೈಟ್ ಆಗಿಲ್ಲ ಇದು.
ಹೌದು, ಅವರೆಲ್ಲನೂ ಒಂದೇ ರೀತಿ ನೋಡ್ತಿದ್ರು, ಯಾವುದನ್ನು ಹೆಸರು ಹಿಡಿದು ಕರಿತಾ ಇರಲಿಲ್ಲ.
ಮತ್ತೆ ಕರೀತಾ ಇರಲಿಲ್ಲ.
ಹಾಂ ಹಾಂ
ಈಗ ಹೆಸ್ರಿಕ್ಕೋದು ಒಂದು ಇದು, ನಾವೇನು ಹೆಸ್ರಿಕ್ಕಿಲ್ಲ ಸರ್ ಇವಕ್ಕೆ.
ಹಾಂ ಓಕೆ.
ಹೆಸ್ರು ಒಂದು ಖುಷಿಗೋಸ್ಕರ ಇಟ್ಕೊಡೋ ಸರ್, ಅದು
ಈಗೆಲ್ಲ ಹೊಸ್ತಾ ಹೊಸ್ದಾಗೆ ಟ್ರೆಂಡಿಂಗ್ ನಡೀತಾ ಇರೋ ಸರ್ ಅದು.
ಹೌದು ಸರ್, ಹೌದು
ಹ್ಞೂ
ಒಂದು ಖುಷಿಗೋಸ್ಕರ ಇಟ್ಕೋದು ಹೆಸ್ರನ್ನ.
ಹೌದು.
ಹಾಂ, ಇನ್ಯಾತಕ್ಕೂ ಅಲ್ಲ. ಇದ್ರ ಹೆಸ್ರು ಈ ಥರ ಅದೇ ಅಂತ ಒಂದು ಜಾತ್ರೆಲಿ ಒಬ್ರು ಗುರ್ತಿಸ್ತಾರಲ್ಲ
ಅಂತ.
ಹ್ಞೂ ಹ್ಞೂ ಹ್ಞೂ
ಅನ್ನೋದಕ್ಕೋಸ್ಕರ ಈ ಥರ ಹೆಸ್ರು ಇಟ್ಕೋತಾರೆ. ಈಗ ಮೊದಲೆಲ್ಲ ದನಿಗೆ ಯಾರ ಹೆಸ್ರು ಕಟ್ತಿರು?
ಓಕೆ. ಯಾರೂ ಕಟ್ತಾ ಇರಲಿಲ್ಲ.
ಯಾಕೆ ಕಟ್ತಿರಲಿಲ್ಲ. ಈಗ ಇತ್ತೀಚೆಗೆ
ಏಯ್
ಸ್ವಲ್ಪ ಇದ್ರ ಬಗ್ಗೆ ಅಲರ್ಜಿ ಕಾಲೇಜಿ ಜಾಸ್ತಿ ಆದಮೇಲೆ ಜನಗಳು ಹೆಸ್ರು ಇಟ್ಕೊಂಡು
ಹೊಡಿತೀನಿ.
ಕರೆಕ್ಟ್.
ಈ ಥರ ಮಾಡ್ತಾಯಿದಾರೆ ಸರ್.
ಏಯ್
ಏಯ್
ಇವರು ಇಡ್ಬೋದಾಯ್ತು, ಏನು ಇಂಟ್ರೆಸ್ಟ್ ಅವ್ರು ಇಟ್ಟಿಲ್ಲ. ಕೇಳಬಸಣ
ಕೊಂಬನೇನೋ ರೆಡಿ ಮಾಡಿಸ್ತಾ ಇದ್ದೀರಾ?
ಹ್ಞೂ ಸರ್,
ಅದಾದ ನಂತರ ಜಾತ್ರೆಗೆ ಹೋಗೋಕ್ಕೂ ಮುಂಚೆ ಏನೇನು ರೆಡಿ ಆಗುತ್ತೆ, ಇವನಿಗೆ ಏನೇನು ರೆಡಿ ಮಾಡ್ಬೇಕು ಇವನ್ನ?
ಈಗೆಲ್ಲ ರೆಡಿ ಮಾಡ್ಬಿಟ್ಟಿದ್ದೀವಿ ಸರ್ ನಾವು. ನೋಡಿ, ಮನೆ ಎಲ್ಲ ಗೊರ್ಸು ಮಾಡಿಸಿದ್ದೀವಿ,
ಓಕೆ.
ಗೊರ್ಸೆಲ್ಲ ಮಾಡಿಸಿದ್ದೀವಿ. ಈ ಕೊಂಬು ಮಾಡಿಸ್ತೀವಿ, ಕೊಂಬು ಮಾಡಿಸಿ ಕ್ಲೀನಾಗೆಲ್ಲ ರೆಡಿ ಮಾಡಿಬಿಟ್ಟು ಜಾತ್ರೆಗೆ ಹೋಗ್ತೀವಿ ಸರ್ ನಾವು.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ನಾವು ಜಾತ್ರೆ ಪರ್ಪಸ್ಗೆ ಅಂತಲೇ ಒಂಥರ ತಿಂಡಿ, ಈ ಜಾತ್ರೆ ಇಲ್ಲದೇ ಇದ್ದಾಗ ಒಂಥರ ತಿಂಡಿ ಕೊಡೋದಿಲ್ಲ ಸರ್ ನಾವು.
ಹ್ಞೂ ಕೊಡೋದಿಲ್ಲ, ಯಾವಾಗಲೂ ಒಂದೇ ಥರ.
ಹಾಂ, ನಾವು ಅವ್ರು ಎನಿ ಟೈಮ್ ಏನು ತಿಂತಾವೆ ಅದೇ ತಿನ್ನಬೇಕು.
ಹಾಂ ಹಾಂ
ಹಾಂ, ಈ ಜಾತ್ರೆ ಬಂದಾಗ ಒಂದು ಸ್ವಲ್ಪ ಮೇವು ಹೆಚ್ಚಿಸ್ಕೊಳ್ಳೋದು, ಆಲೂ ಬೆಣ್ಣೆ ಹಾಕೋದು, ಆ ಥರ ಇಲ್ಲ ಸರ್ ನಾವು.
ಚೆನ್ನಾಗಿ ಕಾಣಲಿ ಶೋ ಅಲ್ಲಿ ಅಂತ ಆ ಥರ ಅಲ್ಲ.
ಆ ಥರ ಏನಿಲ್ಲ. ನಾವೇನಿದ್ರು ಹನ್ನೆರಡು ತಿಂಗಳು ಆಯಿತಾ, ಹನ್ನೆರಡು ತಿಂಗಳು ಅದೇ ಮೇವು ಮೇಂಟೈನ್ ಮಾಡೋದು ನಾವು.
ಹಾಂ ಹಾಂ ಓಕೆ.
ಹಾಂ ಹ್ಞೂ
ಅಂದ್ರೆ ಸರ್ ಒಬ್ಬೊಬ್ಬರು ಜಾತ್ರೆ
ಏನೇನು ಕೊಡ್ತೀರಾ ಸರ್?
ಸರ್, ನಾವು ಬೆಣ್ಣೆ ಕೊಡ್ತೀವಿ ನೋಡಿ ಅವಕ್ಕೆ, ಇವಕ್ಕೊಂದು ಬೆಣ್ಣೆ, ಆಮೇಲೆ ರವೆ ಗಂಜಿ,
ಹಾಂ ಹಾಂ ಓಕೆ.
ರವೆ ಗಂಜಿ ಸರ್ ಕೊಡೋದು.
ಏಯ್
ಆಮೇಲೆ ತಿಂಡಿ, ಮೂರು ಟೈಮ್ ತಿಂಡಿ, ರವೆ ಬೂಸ, ಚಕ್ಕೆ ಬೂಸ, ಮಿಕ್ಸಿಂಗು, ಮುಸ್ಕೊಂಜೋಳ ತಿಂಡಿ ಮೂರು ಟೈಮ್, ಮೂರು ಟೈಮ್ ತಿಂಡಿ ಕೊಡ್ತೀವಿ ಸರ್.
ಹಾಂ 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 ಓಕೆ.
ಜಾತ್ರೆ ಇರಲಿ ಇಲ್ಲದೆ ಹೋಗಲಿ, ಮೂರು ಟೈಮ್ ತಿಂಡಿ.
ಹ್ಞೂ ಹ್ಞೂ ಓಕೆ. ಅದು ಬಿಟ್ಟರೆ ಹಿಂದೆ ನೋಡ್ಬೋದು ನೆಲುಲಲ್ಲ.
ಹಾಂ, ನೆಲ್ಲೂರು ಹೆಸ್ರು ಹಾಕೋದಿಲ್ಲ ಸರ್ ನನಗೆ.
ತೊಂಬತ್ತು ಕಾಲ ಹಸಿರು ಹಾಕೋದೇ ಇಲ್ಲ ಇವರು.
ಹಾಂ
ಹಾಂ ಹಾಂ, ಒಣಹುಲ್ಲು ಮೇವು, ಒಣಹುಲ್ಲು ತಿಂಡಿ
ಹಬ್ಬಕ್ಕೆ ಎತ್ಕೊ ಮಂಜನ
ಓದಿತ್ತು ಓದಿತ್ತು.
ಸಾಕು ಬಿಡು.
ಸುಮಾರು ಹಸು ಒಳಗೆ ಬರ್ಬೇಕು. ಚೆನ್ನಾಗಿ ಚೆನ್ನಾಗಿ ಆಲಿ, ಕೆಂಪಗಾಲಿ ಕೆಂಪಗಾಗಬೇಕು ಚಂದ.
ಕೆಂಪು ಕಾಲ.
ಕೆಂಪಗಾದಷ್ಟು ಅಣ್ಣ, ಇದು ನಾವು ಎಷ್ಟು ಕೆಂಪಗೆ ಎರ್ಕತೀವೋ ಅಷ್ಟು ಕೊಂಬು ಕಚ್ಚಿ ಬರಲ್ಲ, ನರ್ಕ ಸಣ್ಣಾಗಿ ನರ್ಕ ಬಂದು ಕೊಂಬು ಕ್ಲೀನಾಗಿ ಬರ್ತದ.
ಹಾಂ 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 ಓಕೆ.
ಇದು ಮೇನೆ ಹೊರವಣಗ ನೋಡಿ, ಇದು ಯಾವ ರೀತಿ ಕಾಣ್ತಿದೆ ನಿಮ್ಮ ಕಣ್ಣಿಗೆ?
ಹಾಂ ಕೆಂಪು ಕಾಣ್ತಾಯಿದೆ
ಇಟ್ಕೊಂಡಿದ ಯಾ ನೋಡಿ ಇದು ಈ ಥರ ಕೆಂಪು ಕಾಣ್ತಾ ಇಟ್ಕಣ, ಇದು ಮುಚ್ಕಣ ಇದು ನೋಡಿ, ಈ ಥರ ಕೆಂಪು ಕಾಣ್ತಾ ಇದ್ದಾನೆ ನೋಡಿ, ಈ ಥರ ಕೆಂಪು ಕಾಣ್ಬೇಕಣ್ಣ ಈ ಥರ.
ಅವರು. ಹ್ಞೂ
ಈ ಥರ ಫುಲ್ಲು ಕೆಂಪುಗೆ ಮರ್ ಹೊರ್ಕೊಂಡು ಇದ್ರ ಮೇಲೆ ಹಿಟ್ಟು ಹಾಕೊಂಡು ಬಟ್ಟೆ ಹಾಕೊಂಡು ಆಮೇಲೆ ಅದ್ರ ಮೇಲೆ ನಾವು ಅಚ್ಚೆ ಹಾಕೊಂಡು ಸ್ವಲ್ಪ ಪೈಪಲ್ಲಿ ಎಲ್ಲನೂ ಸಿಂಕ್ ಮಾಡ್ಕೊಂಡು ನೇರ ಮಾಡ್ಬೇಕು ಸರ್ ಇದು.
ಹ್ಞೂ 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 ಓಕೆ. ಹ್ಞೂ
ಹ್ಞೂ ಇದು ಸ್ವಲ್ಪ ನೇರ ಇದೆ, ಆದರೂ ಸ್ವಲ್ಪ ಇದೊಂದು ಸ್ವಲ್ಪ ಕ ಹೊರಗಡೆ ಇದೆ ಈ ಕೊಂಬು.
ಹಾಂ
ಈ ಬಲ್ಗಡೆ ಬಲ್ಗಡೆ ಕೊಂಬು ಕಾಣ್ತಾ ನೋಡಿ, ಇದು ಸ್ವಲ್ಪ ಇದು ಹೊರಗಡೆ ಇದೆ.
ಇದೊಂದು ಚೂರು ಹೊರಗಡೆ ಕಾಣ್ತದೆ ನೋಡಿ ಸರ್ ಇದು ಈ ಕೊಂಬು.
ಹಾಂ
ಇದೊಂದು ಸ್ವಲ್ಪ ಸ್ಟ್ರೈಟ್ ಮಾಡ್ಬೇಕಿದ.
ಇದನ್ನು ಸ್ವಲ್ಪ ಒಳಗೆ ಹಾಕ್ಬೇಕು, ಸ್ವಲ್ಪ ಸ್ಟ್ರೈಟ್ ಮಾಡ್ಕೋಬೇಕು, ಒಳಗೆ ಹಾಕೋಬೇಕು.
ಸ್ಟ್ರೈಟ್ ಮಾಡಿದ್ರೆ ಚೆನ್ನಾಗಿ ಕಾಣ್ತದೆ.
ಕೊರ್ದಿ ಕೊರ್ದಿನೇ ಸ್ಟ್ರೈಟ್ ಮಾಡೋದಾ?
ಇಲ್ಲಿ ಇಲ್ಲಿ
ಇಲ್ಲ ಇಲ್ಲ ಇಲ್ಲ, ಒಂದು ದಾರ ಹಾಕ್ತಾರೆ ಅವರು.
ದಾರ.
ದಾರ ಹಾಕಿ ಎಳ್ಕೊತೀವಿ. ಈಗ ಅಲ್ಲಿ ಇಲ್ಲಿ ಮಧ್ಯದಲ್ಲಿ ಒಂದು ದಾರ ಹಾಕಂದ್ರೆ ಅದು ಸಿಂಕ್ ಎತ್ಕೊಂಡು ನೇರ ಬರ್ತದೆ ಸರ್ ಅದು.
ಓಕೆ. ಹಾಂ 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 ಕರೆಕ್ಟು. ಒಂದು ದಾರ ಹಾಕಿ ಕಟ್ಬಿಡ್ತಾರಲ್ಲ,
ಹಾಂ ಹಾಂ
ಹಾಂ ಹಾಂ ಅದನ್ನು ಒಂದು ವಾರದಿಂದ
ಎಷ್ಟು ದಿನ ಇರುತ್ತೆ ಅದು ಹಾಗೆ?
ಸರ್, ಒಂದು ವಾರ ಇದ್ದರೆ ಸಾಕು.
ಹತ್ತರಿಂದ ಹತ್ತು ದಿನ ಇರ್ಬೇಕು ಸರ್, ಒಂದು ವಾರದಿಂದ ಹತ್ತು ದಿನ.
ಹಾಂ ಹಾಂ ಸ್ಟ್ರೈಟ್ ಆಗೋಗುತ್ತೆ
ಹಾಂ
ಸರ್. ಓಕೆ, ಈಗ ಕೊಂಬು ಮಾಡಿಸಿದ್ರಿ, ನಂತರ ಗೊರ್ಸ್ ತೆಗ್ಸಿದ್ರಿ.
ಹ್ಞೂ
ಈ ಒಂದು ಕೂದಲು ಕೂದಲು ಅಂದರೆ ರೋಮಗಳು ಜಾಸ್ತಿ ಆಗಲ್ವಾ?
ಸರಿ
ಅದನ್ನ ಹೆಂಗೆ ಮೇಂಟೈನ್ ಮಾಡ್ತೀರಾ?
ಸರ್, ಅದೆಲ್ಲ ತಿಂಡಿ ಮೇಲೆ ಮೇಂಟೈನ್ ಮಾಡೋದು ನಾವು.
ಹಾಂ ಹಾಂ
ಎಲ್ಲ ತಿಂಡಿ ಕೊಡ್ತೀವಲ್ಲ, ಎಲ್ಲ ಒಳ್ಳೆ ಇದು ಈಟೊಂದು ತಿಂಡಿನೇ ಕೊಡೋದು ನಾವು.
ಹಾಂ ಓಕೆ.
ಅದರಲ್ಲಿ ಕಲರ್ ಮೇಂಟೈನ್ ಚೆನ್ನಾಗಿ ಮಾಡಬೇಕು.
ಹ್ಞೂ ಹ್ಞೂ
ಈಗ ಈ ಕು ವೆದರ್ಗೂ ಅರ್ಧ ಕಲರ್ ಚೇಂಜ್ ಆಗೋಯ್ತಾವೆ ಕರುಗು ದನ.
ಓಕೆ. ಹ್ಞೂ
ನಾವು ಹಂಗಾಗ್ದಂಗೆ ಲೈಟ್ ಬುಟ್ಟಿ ಕೊಟ್ಟಿಗೆಲಿ ಮೇಂಟೈನ್ ಮಾಡ್ಬೇಕು ಇದನ್ನ.
ಹ್ಞೂ
ಈ ಕಲರ್ ಇದ್ರೇ ಈಗ ವೈಟ್ ಕಲರ್ಗೆ ಡಿಮ್ಯಾಂಡ್ ಈಗ.
ವೈಟ್ ಕಲರ್. ಆ ಮೊದಲು ಏನೋ ರೂಪಾಯಿ ಬಣ್ಣ ಅಂತಿದ್ರು.
ಆಗ ಮೊದಲು ರೂಪಾಯಿ ಬಣ್ಣಕ್ಕೆ ವ್ಯಾಲ್ಯೂ ಇತ್ತು, ಈಗ ರೂಪಾಯಿ ಬಣ್ಣಕ್ಕೆ ವ್ಯಾಲ್ಯೂ ಇಲ್ಲ.
ಹ್ಞೂ ಓಕೆ.
ಈಗ ಜಾತ್ರೆಯಲ್ಲಿ ಏನಿದ್ರು ಸೆಂಟು ಪೌಡ್ರ್ ಹಾಕೊಂಡು ಹೋದ್ರೆ ಹೆಂಗೆ ಕಾಣಬೇಕು ಹಂಗೆ ಕ್ಲೀನಾಗಿ ಕಾಣಬೇಕು. ವೈಟ್ ಕಲರ್ಗೆ ಬೆಲೆ.
ಹ್ಞೂ ಹ್ಞೂ ಈಗ ಎಲ್ಲದಕ್ಕೂ ತಳುಕು ಬಳಕು ಅಂತೀರಾ?
ಹಾಂ, ಅದಕ್ಕೆ ಈಗ ಫಸ್ಟು ರೂಪಾಯಿ ಬಣ್ಣಕ್ಕಿತ್ತು, ಈಗ ವೈಟ್ ಕಲರ್ಗೆ ಬೆಲೆ.
ಹಾಂ ಹಾಂ ರೂಪಾಯಿ ಬಣ್ಣಕ್ಕೆ ಹೋಗ್ಬೇಕು ಅಂದ್ರೆ ಏನು ಮಾಡಬೇಕು?
ರೂಪಾಯಿ ಬಣ್ಣಕ್ಕೆ ಹೋಗಬೇಕು ಅಂದರೆ ಏನಿಲ್ಲ, ಅವಕ್ಕೇನು ಏನು ಮೇಂಟೆನೆನ್ಸ್ ಮಾಡಿದ್ರೆ ಅವೇ ಹೊಂಟೈತವೆ.
ಓಕೆ, ಏನು ಮಾಡಬಾರ್ದು. ಹಾಂ
ಇವೆಲ್ಲ ಕಲರ್ ಮೇಂಟೈನ್ ಮಾಡಬೇಕಲ್ಲ ಸರ್ ಇದು.
ಓಕೆ, ನೀವು ನೀವು ಕೊಡ್ತಾರ ಫುಡ್ಡಿಂದ ಕಲರ್ ಹಿಂಗೆ ಇದೆ ಅಂತೀರಾ?
ಹಾಂ ಹಾಂ ಹಿಂಗೆ ಇದೆ. ಈಗ ಬೆಣ್ಣೆ ಕೊಡ್ತೀವಿ, ಮೊಸರು ಕೊಡ್ತೀವಿ, ಇವೆಲ್ಲ ಕೊಟ್ಟಿರೋದಕ್ಕೆ ಕಲರ್ ಮೇಂಟೈನ್ ಅದೇ
ಹಾಂ ಓಕೆ. ಅಲ್ಲ, ಈ ರೂಮಲ್ಲಿ ಡಾರ್ಕ್ ರೂಮಲ್ಲಿ ಕೂಡ ಹಾಕಿದ್ರೆ ಕಲರ್ ಚೇಂಜ್ ಆಗುತ್ತೆ, ಅದು ಡೇಂಜರಾ?
ಸರ್. ಅದು ಡೇಂಜರೇ. ಹ್ಞೂ ಹೆವಿ ಈಗ ನಾವೇ ಮನುಷ್ಯರೇ ಆಗಲಿ ಸರ್, ಹೆವಿ ಫೋಕಸ್ ಲೈಟಲ್ಲಿ ಎಷ್ಟು ನಿಮಿಷ ಇರೋಕ್ಕಾಯ್ತೆ ಸರ್ ನಾವು?
ಹಾಂ ಹ್ಞೂ ಹ್ಞೂ
ಈಗ ನಾವೇ ಈಗ ನೀವೇ ಒಂದು ಅರ್ಧ ಗಂಟೆ ಕೂತ್ಕೋತೀರಾ ಫೋಕಸ್ ಲೈಟ್ ಕೆಳಗಡೆ, ಆ ಥರನೂ ಆಯ್ತದೆ.
ಹ್ಞೂ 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 ಇಲ್ಲ. ಹ್ಞೂ
ಈಗ ಈಗ ಕಲರು ಅಂತ ಬಂದು ಸರ್, ಈಗ ಏನಾಯಿತು, ಈ ದನಿಗೆ ಮೆಡಿಸನ್ ಜಾಸ್ತಿ ಆಯಿತು. ಈ ಪ್ರೈಜು ಇದಕ್ಕೋಸ್ಕರ ಏನು ಮಾಡ್ತಾರೆ, ದನಿಗೆ ಏನೇನೋ ಮೆಡಿಸನ್ ಮಾಡ್ತಾರೆ, ಮಾಡಬಾರ್ದು ಅದನ್ನ. ಹ್ಞೂ
ಹ್ಞೂ ಹ್ಞೂ ಹ್ಞೂ ಓಕೆ, ನ್ಯಾಚುರಲಾಗಿ ಬೆಳೆಸ್ಬೇಕಾದಷ್ಟು.
ಈ ಕು ಕುಸ್ತಿಪಟುಗಳಿಗೆ ಅವು ಇವು ತಿನ್ನಿಸ್ಬಿಟ್ಟು ಮಾಡ್ತಾರಲ್ಲ, ಹಂಗೆ ಮಾಡಿಬಿಡ್ತಾರೆ, ಮಾಡಬಾರ್ದು ಅದನ್ನ.
ಹಾಂ ಹಾಂ ಸ್ಟೆರಾಯ್ಡ್ಸ್ ಎಲ್ಲ ಕೊಟ್ಟು ಕುಸ್ತಿಗೆ ಹೋಗ್ಬಾರ್ದು, ಇಲ್ಲ ದೇಹ ದಾಡಿಯ ಸ್ಪರ್ಧೆಗೆ ಹೋಗ್ಬಾರ್ದು.
ಹಾಂ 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 ಹತ್ತು ವರ್ಷ ಬಾಳೋದನ್ನ ಸರ್ ಐದು ವರ್ಷ ಬತ್ತಲ್ಲ ಇವತ್ತಿನ ಪುಡ್ಗೆ ಆ ಥರ ತಿಂಡಿ ಕೊಡ್ತಾರೆ, ಆ ಥರ ಇಂಜೆಕ್ಷನ್ಗಳು ಬಂದವೆ, ಆ ಥರ ಟಾನಿಕು ತ ಟಾನಿಕು ಅವೆ.
ಹಾಂ ಹ್ಞೂ ಹ್ಞೂ
ಹ್ಞೂ
ಓಕೆ
ದನಗಳು ಮೊದಲೊಂದು ಥರ ಇದು ಬೆಳವಣಿಗೆ ಬೆಳೀಲಿ ಅಂತ ಏನೇನೋ ಮಾಡ್ತಾರೆ ಸರ್ ಈಗ.
ಓಕೆ.
ಹ್ಞೂ
ಏನು ಸರ್ ಇದು?
ಗಮ್ಮು ಗಮ್ಮು ಅದ್ರ ಮೇಲೆ ಸ್ವಲ್ಪ ಪಾಲಿಸ್ ಹಾಕಿದ್ರೆ ಶಿವ್ರಿಗೆ ಇವರು ಹೇಳೋದಿಲ್ಲ, ನಾ ಚೆನ್ನಾಗಿ ಪಾಲಿಸ್ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ.
ಗಮ್. ಹಾಂ ಹಾಂ. ಓಕೆ, ನಾವು ನಾರ್ಮಲ್ ಅಂಟಿಸ್ತೀವಲ್ಲ ಬುಕ್ಕು, ಆ ಗಮ್ಮೇನಾ ಇದು?
ಹಾಂ, ಅದ ಅದು ಅರಲ್ಡೇಟ್ ಇದು ಫಾಸ್ಟ್ ಸರ್, ಇದು ಫಾಸ್ಟ್ ಗಮ್ಮು ಅಂತೇಳಿ.
ಹಾಂ. ಓಕೆ.
ಇದನ್ನು ಅದ್ರ ಮೇಲೆ ಹಾಕಿದ್ರೆ ಶೈನಿಂಗ್ ಆಗಿ ಚೆನ್ನಾಗಿ ಕಾಣುತ್ತೆ ಅಂತ.
ಹ್ಞೂ.
ಶಿವರು ಗಿವ್ರು ಯಾವುದೋ ಒಂದು ಇದ್ರು ಕಾಣಲ್ಲ ಅಂತ ಇದು ಹಾಕೋದು ಸರ್, ಅಷ್ಟೇ, ಇನ್ನೇನಿಲ್ಲ.
ಹಾಂ ಹಾಂ.
ಹಿಡ್ಕೊಂಡ್ರೆ ಹಿಂಗೆ ಎತ್ತ ಮ್ಯಾಕತ್ಕೊಂಡು ಮ್ಯಾಕತ್ಕೊಂಡು ಆ ಥರ ಒಂದು ಸ್ವಲ್ಪ ಮ್ಯಾಕತ್ತನಲ್ಲ, ಮುಸ್ಡಿ ಮುಸ್ಡಿ ಮ್ಯಾಕತ್ತ ಕೈ ಹಿಂಗೆ ತಗೊಂಡು
ಆಗೆಲ್ಲ ರೂಪಾಯಿ ಬಣ್ಣಕ್ಕೇ ಸರ್ ವ್ಯಾಲ್ಯೂ ಇದ್ದದ್ದು, ಈಗೆಲ್ಲ ವೈಟ್ ಕಲರ್ಗೆ ವ್ಯಾಲ್ಯೂ.
ಹ್ಞೂ ಹ್ಞೂ. ಹೌದು.
ಸರ್. ಇದೊಂದು ಖುಷಿಗೋಸ್ಕರ ತಗೊಂಡು ಸಾಕಬೇಕು. ಆದರೆ ಇವತ್ತು ಯಾರಿಗೂ ರೈತರಿಗೆ ಇದರಲ್ಲಿ ಲಾಭದಾಯಕವೇ ಇಲ್ಲ. ಈಗ ಇಂದ್ರೇಶಣ್ಣವ್ರು ಆಗ್ಲಿಂದ ಕಟ್ಕೊ ಬಂದವ್ರ, ಈಗ ಕಟ್ಟಬೇಕು, ಕಟ್ತವ್ರ ಒಂದು ಮನೆ ಹತ್ರ ಯಾರು ಬರೋಕಿಲ್ಲ.
ಹಾಂ.
ಈಗ ಎಷ್ಟು ಎಷ್ಟು ಕಾರ್ ನಿಲ್ಸಿದಾರೆ ನೋಡಿ ಇಲ್ಲಿ, ಇಂದ್ರೇಶಣ್ಣವ್ರು ಎಷ್ಟು ಕಾರ್ ನಿಲ್ಸಿದಾರೆ, ಆ ಕಾರ್ ನೋಡೋಕೆ ಯಾರು ಬರೋಕಿಲ್ಲ. ಹಾಂ, ಎಷ್ಟು ಎಂಟೆಂಟು ಹತ್ತತ್ತು ಲಕ್ಷ ಹದಿನೈದು ಲಕ್ಷ ಕಾರ್ ತಂದು ನಿಲ್ಸಿದಾರೆ, ಆ ಕಾರ್ ನೋಡೋಕೆ ಯಾರು ಬರ್ತಾರೆ ಹೇಳಿ?
ಇಲ್ಲ. ಹೌದು.
ಇಂದ್ರೇಶಣ್ಣವ್ರ ಕಾರ್ ನೋಡೋಕೆ ಬರಲ್ಲ, ಇವರ ಫಾರ್ಮ್ ಹೌಸು ನೋಡೋಕೆ ಬರಲ್ಲ. ಈಗ ಒಂದು ಯಾರು ಓರಿ ಕಟ್ಟವ್ರೆ ಅಂದ್ರೆ ಇವ್ರಿಗೆ ಒಂದು ವ್ಯಾಲ್ಯೂ, ಇವ್ರಿಗೆ ಒಂದು ವ್ಯಾಲ್ಯೂ ಅಂದ್ರೆ ಈಗ ಹಳ್ಳಿ ಕಾರಲ್ಲೇ ಇಂದ್ರೇಶಣ್ಣ ಮಲ್ಲೇಶಣ್ಣ ಅಂತ ಇವ್ರನ್ನ ಗುರುತಿಸೋರೆ ಅಂದ್ರೆ ಈ ಓರಿಯಿಂದ ಸಹ
ಹ್ಞೂ ಹ್ಞೂ. ಮಲ್ಲೇಶಣ್ಣ ಅಂದರೆ ನಿಮ್ಮ ಬ್ರದರಾ?
ಬ್ರದರು.
ಬರ ಅವ್ರ ಅಣ್ಣ ಅಣ್ಣವರು.
ಓಕೆ.
ಹಾಂ,
ಈಗ ನಿಮ್ಮನ್ನೇ ಕೇಳ್ತೀನಿ ಸರ್, ಇದರಿಂದ ಏನೂ ಲಾಭ ಇಲ್ಲ ಇವರಿಗೆ ಅಂತಂದರು, ನಿಮ್ಗೆ ಏನು ಲಾಭ ಇದೆ ಇದರಿಂದ?
ಹ್ಞೂ ನಮ್ಮ ಮನಸ್ಸು ತೃಪ್ತಿ ಸರ್, ನಮಗೇನು ಲಾಭ ಇಲ್ಲ, ಲಾಭ ಬೇಕಾಗೂ ಇಲ್ಲ, ಇದ್ರ ಸೇವೆ ಮಾಡಿದ್ರು ಸಾಕು.
ಮನಸ್ ತೃಪ್ತಿ. ಹಾಂ ಹಾಂ.
ಹ್ಞೂ
ಓಕೆ. ಅಕಸ್ಮಾತ್ ಬೇರೆ ರೈತರಿಗೆ ಯಾವ ರೀತಿ ಲಾಭ ಆಗ್ಬೋದು ಇದು?
ಸಣ್ಣ ರೈತ್ರಿಗೆ ಆಯ್ತು ಸರ್, ಈ ಲಾಭ ಇಲ್ಲ ಅಂತಲ್ಲ.
ಹ್ಞೂ.
ಈಗ ಅಲ್ಲಿ ತಂದು ಅಲ್ಲಿ ಮಾರೋರು ಲಾಭ ಮಾಡ್ತಾರೆ.
ಓಕೆ.
ಈಗ ನಾವು ಆರಾರು ತಿಂಗಳು ಒಂದು ವರ್ಷ ಹೋಗ್ತೇವೆ, ನಾವು ಬೆಣ್ಣೆ ತುಪ್ಪ ತಿನ್ನಿಸಿ ಏನು ಲಾಭ ಮಾಡೋದು ಸರ್? ನಾವೇನೋ ನಮ್ಮ ಖುಷಿಗೆ ಸಾಕ್ತೀವಿ, ನಮ್ಮ ಮನೆ ಮಕ್ಕಳು ಸಾಕ್ತಂಗೆ ಸಾಕೋತೀವಿ.
ಈಗ ರೈತರು ಲಾಭ ಮಾಡಬೇಕು ಅಂತಂದರೆ ಒಂದು ಹಸು ಕಟ್ಟಬೇಕಲ್ವ?
ಹಾಂ, ಲಾಭ ಇಲ್ಲ.
ಎತ್ತುಗಳು ಕಟ್ಟಿದ್ರೆ ಲಾಭ ಆಗಲ್ಲ.
ವ್ಯವಸಾಯದವ್ರು ಹಸ್ಕೊ ಎತ್ಗಳು ಕಟ್ಟಲೇಬೇಕಲ್ಲ ಸರ್.
ಅಲ್ಲ, ವ್ಯವಸಾಯಿಗೆ ಯಾರು ಉಳುಮೆ ಮಾಡ್ತಲ್ಲ ಸರ್, ಎಲ್ಲ ಟ್ರ್ಯಾಕ್ಟ್ರ್ ಉಳುಮೆನೆ.
ಹಾಂ ಹಾಂ ಹ್ಞೂ. ಕೆಲವ್ರು ಕಟ್ಟವ್ರೆ ಸರ್, ನೀವು ಹಂಗೆ ಅನ್ನೋಕೆ ಹೋಗ್ಬೇಡಿ.
ಅಕಸ್ಮಾತ್ ಹಾಂ.
ಬಡವರಲ್ಲೂ ಈಗ ಸಣ್ಣ ರೈತರಲ್ಲೂ ದನ ಸಾಕೋರು ಮಸ್ತಾಗವ್ರೆ, ಅವ್ರು ಬೆಳಕೋಕೆ ಬರ್ತಾಯಿಲ್ಲ ಅಷ್ಟೇ.
ಓಕೆ. ಹಾಂ ಹಾಂ.
ಸಾಕೋರು ಇಲ್ವಾ ಸರ್ ಪುಣ್ಯಾತ್ಮರು ಅವ್ರೆ ಹಳ್ಳಿ ಕಡೆ ಸಾಕಿರೋರು ಅವರೇ.
ಏ ನೂರು ನೂರು ಸ ಹಸುಗಳು ಸಾಕಿದಾರ ಸರ್, ತುಂಬ ಇದೆ.
ಮನೆ ತೇವ್ರಿ ಮೇಲೆ ಉಲ್ಕ್ ಉಲ್ಕೂದಿ ದನ ಮೇಸೋರು ಇವತ್ತು ಅವರೇ, ಅವರು ಬೆಳಕಿಗೆ ಬರ್ತಾಯಿಲ್ಲ ಅಷ್ಟೇ, ಅವರೆಲ್ಲೋ ಅವರೇ.
ಹೌದೌದು. ಅಂದರೆ
ಈಗ ನಿಮ್ಮಂಥವ್ರು ಗುರ್ತಿಸ್ಬೇಕು, ಅವ್ರ ಯೂಟ್ಯೂಬಲ್ಲಿ ಯೂಟ್ಯೂಬರ್ಸರು ಅಂಥವ್ರು ಗುರ್ತಿಸ್ಬೇಕು ಸರ್.
ನೀವು ಅಂಥವ್ರನ್ನೆಲ್ಲ ಗುರ್ತಿಸ್ಬೇಕು.
ಹೌದು.
ಇನ್ನು ಅವರೇ ಸರ್, ನೀವು ಚೆನ್ನಾಗಿ ಹೇಳ್ತೀರಿ, ಯಾಕಿಲ್ಲ ದನ ಸಾಕೋರು ತೇವ್ರಿ ಮೇಲೆ ಉಲ್ಕೂದಿ ಇವತ್ತು ದನ ಸಾಕೋರು ಅವರೇ
ಈಗ ದನ ಸಾಕೋರ್ಗೆ.
ಹ್ಞೂ ಹ್ಞೂ.
ಪುಣ್ಯಾತ್ಮರು, ಅವರೆಲ್ಲ ಬೆಳಕಿಗೆ ಬರ್ತಾಯಿಲ್ಲ.
ಏ ಇಲ್ಲ, ದನ ಸಾಕೋರು ಅವರೇ, ಅವ್ರು ದನ ಸಾಕಿದ್ರೇ ಅವ್ರಿಗೆ ಲಾಭ ಆಗೋದು.
ಹಾಂ ಹ್ಞೂ ಮತ್ತೆ ಲಾಭದ ದೃಷ್ಟಿ ಒಂದು ಸಾರ್, ಇದ್ರ ಲಾಭ ನಷ್ಟ ಏನೋ ಇದು ಇರ್ಬೋದು, ಸಾಕೂರು ಅವರೇ ಸರ್, ಹಳ್ಳಿಗಳೆಲ್ಲ ಅವರೇ, ಇವತ್ತು ಅವರೇ.
ಯಾಕಂದರೆ ಹ್ಞೂ ಹ್ಞೂ. ಹೌದು.
ಸಣ್ಣ ದನ ಸಣ್ಣ ದನ ಸಾಕೋರು ಅವರೇ.
ಹ್ಞೂ ಹ್ಞೂ
ಅವ್ರಿಗೆ ಈಗ ನಾವು ಐದು ಲಕ್ಷ ಕೊಡ್ತಿರ್ತೀವಿ, ಅವ್ರು ಒಂದು ಲಕ್ಷ ಕೊಟ್ಟು ತಂದು ಈಗ ಅವರು ನಾವು ಹತ್ತು ಕೆ ಜಿ ತಿಂಡಿ ಹಾಕೋದಾಗ ಒಂದು ಐದು ಕೆ ಜಿ ತಿಂಡಿ ಹಾಕೊಂಡು ಮೇಂಟೈನ್ ಮಾಡಿಕೊಂಡು ನಾವು ಜಾತ್ರೆ ಮಾಡುವ ಅನ್ನೋ ರೈತರು ಅವರೇ, ಇವತ್ತು ಅವರೇ
ಹ್ಞೂ ಓಕೆ. ಶೋಕಿಗೋಸ್ಕರ ಎತ್ಕೊಳ್ಳ ಸಾಕೋ ರೈತರೇ ಅವರೇ ಅಂತೀರಾ?
ಅವರೇ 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 ಸಣ್ಣ ರೈತರು ಅವರೇ ಸರ್.
ಹಾಂ ಹಾಂ.
ಈಗ ನಾವೇ ದೊಡ್ಡವರು ಅಂತ ಎಲ್ಲೂ ಹೇಳೋಕ್ಕಾಗಲ್ಲ.
ಸಣ್ಣ ರೈತರು ಇದಾರ.
ಈಗ ನಾನು ಐದು ಲಕ್ಷ ಕೊಟ್ಬಿಟ್ಟು ನಾನೇ ದೊಡ್ಡವನು ಅಂತ ನಾನು ಹೇಳಲ್ಲ.
ಹ್ಞೂ ಹ್ಞೂ
ಈಗ ಒಂದು ಲಕ್ಷ ಕೊಟ್ಟು ಅವನು ಮನೆ ಬಾಗಿಲಲ್ಲಿ ಒಂದು ಇಡೀ ಹುಲ್ಲಾಕು ಕೂತವನಂದ್ರೆ ಅವನು ಒಬ್ಬ ರೈತನೇ ತಾನೆ.
ಹ್ಞೂ ಹ್ಞೂ ಸರ್, ಈಗ ಒಂದು ಪ್ರಶ್ನೆ ನಾನು ಕೇಳ್ತೀನಿ.
ಹ್ಞೂ ಹಾಂ
ಎಲ್ಲ ಆ, ಶೋಕಿಗೋಸ್ಕರನೇ ಅಂತ ಸಾಕಿದ್ರೆ ಇದರ ಸಂತಾನೋತ್ಪತ್ತಿ ಆಗೋದು ಹೆಂಗೆ?
ಹಾಂ ಹಾಂ ಈಗ ಅದನ್ನು ಈಗ ಎಲ್ಲ ಸೋಕಿಗೆ ಅಂತಂದರೆ ಅವ್ರ ಮನೇಲಿ ಒಂದೊಂದು ನಾಟಿ ಹಸು.
ಅಂದರೆ ಈಗ ನೀವೊಂದು ಒಂದೆರಡು ಜೊತೆ ಸಾಕಿದ್ದೀರಾ, ಈಗ ಹಂಗೆ ಸಣ್ಣ ರೈತರು ಕೂಡ ಎರಡು ಜೊತೆ ಸಾಕಿದ್ರೆ ಎತ್ತನ್ನೇ ಸಂತಾನೋತ್ಪತ್ತಿ ಆಗೋದು ಹೆಂಗೆ?
ಹ್ಞೂ ಹಾಂ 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 ಈಗ ಅವರು ಹಸ್ಗಳು ತಗೊಂಡು ಮುಂದೆ ಮಾಡಬೇಕು ಮಾಡಬೇಕು ಮಾರಬೇಕು.
ಅವ್ರಿಗೆ ಲಾಭ ಬರೋದು ಹೆಂಗೆ? ಸಂತಾನೋತ್ಪತ್ತಿ ವೃದ್ಧಿ ಮಾಡಿಕೊಂಡು ನಿಮ್ಮಂಥವ್ರಿಗೆ ಮಾರಬೇಕು.
ಈಗ ಏನಾಗೋಯ್ತು ಸರ್, ನಾನು ಹೇಳೋದು ದನನ ಕೆಲವು ಕಡೆ ನೋಡೋರಿಲ್ಲ.
ಹ್ಞೂ
ಹ್ಞೂ ಈಗ ಯಾರು ಮನೆಗಳಲ್ಲಿ ನೋಡಿದ್ರೆ ಯಾರೋ ಹಳೆ ತಲೆಗಳಿದ್ರೆ ನಮ್ಮದು ಬಿಡಬಾರ್ದಲ್ಲಪ್ಪ ಅಂತ ಒಂದು ಒಂದು ಹಸ ಕಟ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಇನ್ನು ಮಿಕ್ತವ್ರು ಬೆಂಗಳೂರು ಬೆಂಗಳೂರಲ್ಲಿ ಕೆಲಸ ಪಲ್ಸ ಸೇರ್ಕೊಂಡಿರ್ತಾರೆ. ಆ ಪರಿಸ್ಥಿತಿದಾಗ ಏನು ಮಾಡೀರಿ?
ಸಂಜಣ ಕೊಬ್ಬರಿ ಎಣ್ಣೆ ತಗೊಡು, ಕೊಬ್ಬರಿ ಎಣ್ಣೆ ಕೊಡು.
ಈಗ ಆ ಪರಿಸ್ಥಿತಿದಾಗ ಏನು ಮಾಡೋಕ್ಕಾಗಲ್ಲ ಸರ್ ನಾವು.
ಹೌದು.
ಹಾಂ ಈಗ ಈಗ ನಮಗೆ ಈಗ ಇದು ಇದು ಬಿಟ್ಟು ಹೋಗಲ್ಲ, ನಾವು ಸಾಕಲೇಬೇಕು, ಸಾಕ್ತೀವಿ.
ಹ್ಞೂ ಅಷ್ಟೆ.
ಕೆಲವರು ಅಂತಾರೆ ಏನಕ್ಕೆ ನಿಮಗೆ ಅಂತಾರೆ, ನಾವು ಬಿಡಲ್ಲ ಹಂಗೆ.
ಹಾಂ,
ಸರ್ ಏನು ಸಿಗ್ತದೋ ಏನು ಸಿಗಲ್ದೋ ಗೊತ್ತಿಲ್ಲ, ಮನ್ಸಿಗೆ ನೆಮ್ಮದಿ ಸಿಗ್ತದೆ, ನೆಮ್ಮದಿ ಸಿಗುತ್ತೆ.
ನೆಮ್ಮದಿ ಸಿಗುತ್ತೆ. ಹೌದು.
ಈಗ ನಾಲ್ಕು ಜನಕ್ಕೆ ನಾವು ಏನೇ ಮಾಡಿದ್ರು ಅವ್ರು ನಮಗೇನು ಮಾಡಲಿಲ್ಲ ಅನ್ಕೊ ಹೊಂಟೋಯ್ತಾರೆ ಮನ್ಸ.
ಹಾಂ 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 ಹೌದು, ಸತ್ಯ.
ಹೌದಾ? ಇದ್ರ ಇದನ್ನ ನಂಬಿದ್ರೆ ಈ ಬಸವಣ್ಣನ ಯಾವತ್ತೂ ಕೆಡ್ಸಲ್ಲ.
ಹ್ಞೂ ಹ್ಞೂ ಹೌದು.
ಹ್ಞೂ ಇದನ್ನು ನಂಬಿದ್ರೆ ದೇವರು, ಈ ಬಸವಣ್ಣ ದೇವ್ರು ನಂಬಿದ್ರೆ ಆ ಮನೆ ಯಾವತ್ತೂ ಕೆಡಲ್ಲ.
ಹ್ಞೂ ಹ್ಞೂ
ಇದು ನನಗಾಗಿರೋ ಅನುಭವ.
ಹೌದು ಸರ್.
ಹ್ಞೂ
ಬರೀ ಲಾಭದ ಉದ್ದೇಶ ನೋಡದೆ ಬೇಕಾದ್ರೆ ಸಾಕ್ಬೋದು, ಅದು ಸ್- ನಿಸ್ವಾರ್ಥವಾಗಿ ಸಾಕ್ಬೋದು, ಮನೆ ಮಗು ಮ- ಮನೆ ಮಗು ಥರ.
ಸಾಕ್ಬೋದು ಸಾಕ್ಬೋದು ಬಿಡಿ ಸರ್. ಹಾಂ ಸಾಕ್ಬೋದು. ಇವತ್ತೆಲ್ಲ ಇವತ್ತೆಲ್ಲ ಸರ್ ಎಲ್ಲೋ ಒಂದು ಪಾರ್ಟಿಗೆ ಹೊಂಟವ್ರು ಒಂದು ಐದು ಸಾವಿರ ಖರ್ಚಾಗೋಯ್ತದೆ.
ಹೌದೌದು.
ಅದು ಐದು ಸಾವಿರ ಇದ್ರೆ ಒಂದು ವಾರ ತಿಂತಾರೆ, ತಿನ್ನಲಿ ಬಿಡಿ ಇವೇನೆ.
ಹೌದು. ಹಾಂ ಹಾಂ
ಹಾಂ
ಹೌದು ಸರ್.
ಹಾಂ
ಮತ್ತು ನಾವಲ್ಲಿ ಹೋಗಿ ಏನೇನೋ ಆಗೋದು ತಪ್ಪುತ್ತೆ.
ತಪ್ಪುತ್ತೆ. ಇವಿದ್ರೆ ಮನೆಗೆ ಮನೆಗೆ ಬರಬೇಕು ಅಂತ ಜ್ಞಾನ ಇರ್ತದೆ.
<laughs> ಹೌದು
ಎಲ್ಲಾರ ಹೊರಗಡೆ ಹೋದಾಗ ಇರಪ್ಪ ಮನೆ ತಾವು ದನವೇ ಅನ್ನೋದು ಜ್ಞಾನ ಇರ್ತದೆ, ಮನೆ ತಗ ಬರ್ತೀವಿ ಬಿಡಿ ಸರ್ ಇವೇ ತಿನ್ನಲಿ.
ಹೌದು. Correct sir.
ಹಾಂ
ಹೊರಗಡೆ ಹೋದ್ರೆ ಇದೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹಾಂ ಏನಾಗ್ಬೋದು, ಹೋಗ್ಬೋದು, ತಪ್ಪಿಸುತ್ತೆ.
ಆ ಪಾರ್ಟಿಗೆ ಹೋದ್ಮೇಲೆ ಬೇರೆ ಏನೋ ಆಗ್ಬೋದು, ಅಲ್ಲಿಂದ ನಾನೆಲ್ಲೋ ಹೋಗ್ಬೋದು, ಅದೆಲ್ಲ ತಪ್ಸತ್ತೆ ಇದು.
ಹ್ಞೂ ಇವು ತಿಂದ್ಬಿಟ್ಟು ನಾಲ್ಕು ಕಾಲು ಚಾಚಿದ್ರೆ ಎಲ್ಲಾರ ಕೊಡ್ತಾನೆ ದೇವರು ದುಡ್ಡ.
ಹೌದು ಸರ್, ಹೌದು ಸರ್. ನೀವು ಹಾಲು ಕುಡಿಯೋದೆಲ್ಲ ಯಾವುದು?
ಯಾವ ಸರ್?
ನಾಟಿ ಹಸು ಇದೆ.
ಸರ್ ಈಗ ನಮ್ಮ ಹತ್ರ ನಾಟಿ ಹಸು ಇತ್ತು ಒಂದು.
ಹಾಂ.
ಆ ನಾಟಿ ಹಸು ಏನಾಗ್ಬಿಡ್ತು, ಸ್ವಲ್ಪ ಒದಿಗೆ ಸ್ಟಾರ್ಟ್ ಆಗ್ಬಿಡ್ತು, ಕೊಟ್ಬಿಟ್ಟು ನಾವು.
ಓಕೆ. ಹಾಂ ಹಾಂ.
ಈಗ ಇನ್ನೊಂದು ಹಸು ತರಬೇಕು ಮನೆಗೆ, ಹಾಲ್ಗೋಸ್ಕರ ತಗೊಬತ್ತೀವಿ.
ಹಾಲ್ಗೋಸ್ಕರ ಅಂತ. ಯಾಕಂದರೆ ನೀವು ನಾಟಿ ಎತ್ತಿ ಇಟ್ಕೊಂಡಿದ್ದೀರಾ, ಒಂದು ಹಸು ಇಟ್ಕೋಬೇಕು.
ಹ್ಞೂ ಒಂದು ಹಸು ಇತ್ತು ಸರ್ ನಮ್ಮ ಹತ್ರನೂ ಇತ್ತು. ನಮ್ಮ ಹತ್ರ ನಾಟಿ ಹಸು ನಾವು ಒಂದು ಮಡಗ್ದಂಗೆ ಮಡಗ್ತೀವಿ.
ಹ್ಞೂ.
ಅದು ಸ್ವಲ್ಪ ಚೆಂಗ್ಲಾಗ್ಬಿಡ್ತು, ಕೊಟ್ಬಿಟ್ಟು ಈಗ ಒಂದು ತಂದು ಮಡಿಕೋಬೇಕು ಸರ್ ಜಾತ್ರೆಯಲ್ಲಿ.
ಓಕೆ. ಹಾಂ ಹಾಂ. ಓಕೆ. ನೀವು ಜಾತ್ರೆಗೆ ಹೋದರೆ ಖರೀದಿ ಮಾಡೋದು, ನಾರ್ಮಲ್ ಬೇರೆ ಕಡೆ ಮಾಡಲ್ಲ.
ಹಾಂ ಈ ಬ್ಯಾ ಹಳ್ಳಿ ಹಳ್ಳಿ ಮೇಲೆ ಸಿಕ್ಕಿದ್ರು ತಗೋತೀವಿ, ನಮ್ಗೊಂಚೂರು ಸಾಧುವಾಗಿರ್ಬೇಕು.
ಸಾಧುವಾಗಿರಬೇಕು.
ಈಗ ಎಲ್ಲ ಎಲ್ಲರೂ ಒಂಚೂರು ಕರಿವಂಗಿದ್ರೆ ಹಾಲು ತಗೋತೀವಿ ಸರ್ ನಾವು ಒಂದು ನಾಟಿ ಹಸು.
ಹ್ಞೂ ಓಕೆ ಸರ್.
ನಾವೊಂದು ಹೊಸ ಕರ ಮಡಗ್ತೀವಿ, ಇದ್ರ ಜೊತೆಗೆ ಒಂದು ನಾಟಿ ಹಸ ಇರಲಿ ಅಂತ.
ಹಾಂ ಹಾಂ.
ಕೆಲವೀಗ ಮುಂದಾಗಿ ಬರೋದು ಅಣ್ಣ.
ಈಗ ಇದು ನಿಮ್ಗೆ ಹೆಂಗೆ ಬಂದಿರೋದು ಸರ್? ಇದು ನಿಮ್ಮ ತಂದೆಯವ್ರು ಮಾಡ್ತಿದ್ರ ಈ ಕೆಲಸನ?
ಏ, ಇಲ್ಲ ಇಲ್ಲ ಸರ್, ನಾನು ಎತ್ತು ಗಾಡಿ ಹೊಡ್ಕೊಂಡು
ಹಾಂ
ಬಟ್ಟೆ ಎತ್ಕೊಬಲ್ಲಿ
ಹಾಂ.
ಕಬ್ಬು ಹೊಡ್ಕೊಂಡು ನಿಂತಿದ್ದೆ ಸರ್.
ಓಕೆ.
ಹಾಂ, ನಾನೇನು ಹುಟ್ಟು ಕಸುಬ್ದಾರ ನಾನು ಅಲ್ಲ,
ಇದು ಹಾಕು.
ಹಾಂ ಹಾಂ.
ಕಲಿಬೇಕು ಅಂತ ಹೇಳಿ ಕಲ್ತಿರೋ ಸರ್ ಅಷ್ಟೇ.
ಹೆಂಗೆ ಕಲ್ತ್ರಿ? ಎಲ್ಲಿ ಟ್ರೈನಿಂಗ್ ತೊಗೊಂಡ್ರಿ?
ಟ್ರೈನಿಂಗ್ ಅಂದರೆ ಈಗ ನಾವು ಬಂದು ದನಿಗೆಲ್ಲ ಇಟ್ಕೊಂಡು ಕೊಂಬೊರೆಯೋದು ಮಾಡೋದು ಮಾಡ್ತಾ ಮಾಡ್ತಾ ಸ್ವಲ್ಪ ಇದ್ರ ಬಗ್ಗೆ ಕಾಲೇಜಿ ಜಾಸ್ತಿ ಮಾಡಿದೆ ಸರ್.
ಹ್ಞೂ ಹ್ಞೂ.
ಆರಂಭನೇ ಬಿಟ್ಬಿಟ್ಟೆ ನಾನು.
ಹಾಂ
ಈಗ ಹತ್ತು ಗುಂಟ ಊಟಕ್ಕೆ ಭತ್ತ ಹಾಕೋದು ಬಿಟ್ರೆ ನಾನು ಆರಂಭನೇ ಇಲ್ಲ ಸರ್. ದಿನ ಹೇಳ್ತು ಅಂದ್ರೆ ಎಲ್ಲಿ ಫೋನ್ ಮಾಡ್ತಾರೆ ಅತ್ತಾಗ ಹೋಗಿ ಕೊಂಬೊರಿದೆ ಸರ್, ಅಷ್ಟೇ ನನ್ನ ಕೆಲಸ.
ಹಾಂ ಹಾಂ. ಓಕೆ.
ಹ್ಞೂ ಈಗ ಅಣ್ಣವ್ರು ಕರೆದ್ರು, ಈಗ ಇಲ್ಲಿಗೆ ಬಂದಿದ್ದೀನಿ.
ಹಾಂ. ಓಕೆ. ಏನು ಚ ಏನು ಚಾರ್ಜ್ ಮಾಡ್ತೀರಾ ಒಂದು ಹಸುಗೆನೆ?
ಇನ್ನೊಬ್ರು ಹಾಂ ಸರ್, ಈಗ ನಮ್ಮ ಕಡೆ ಮಾಡಿದ್ರೆ ಒಂದು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ಒಂದು ಜೊತೆ ಒಂದು ಜೋಡಿ ಮಾಡಿದ್ರೆ ಒಂದು ಜೋಡಿಗೆ ಕೊಡ್ತಾರೆ.
ಏನು ಒಂದು ಕೊಂಬುರಿಯೋದಕ್ಕ? ಅದೇ ಒಂದು ಜೋಡಿಗೆ. ಹಾಂ ಹಾಂ
ಇಲ್ಲಿ ಅಣ್ಣವ್ರು ಏನು ಕೊಡ್ತಾರೆ ಈಸ್ಕೊ ಹೋಗೋದು.
ಹಾಂ
ದೊಡ್ಡ ಎತ್ತಿಗೆ ಅಂತ ಮಾಡೋದಿಲ್ಲೇ ಫಸ್ಟು ಸರ್.
ಹಾಂ ಹಾಂ
ಹಾಂ,
ಹ್ಞೂ ನಾನು ಬರಲ್ಲ ಅಂತ ಅಣ್ಣವರು
ಅವರು ಹೆದರ್ಕೊಂಡು ಮಾಡ್ತಿರ್ಲಿಲ್ಲ, ನಾವು ದೊಡ್ಡ ಎತ್ತಿಗೆ ಮಾಡಲ್ಲ ಅಣ್ಣ ಅಂತ.
ಹಾಂ ಹಾಂ
ಈಗ ಒಂದು ಐದಾರು ವರ್ಷದಲ್ಲಿ ಕರ್ಕೊಬಂದು ನಿಂತು ಮಾಡು ನೀನು ಅಂದ್ಬಿಟ್ಟು ಮಾಡಿಸೋದು ನಾವೇನೆ.
ನಾನು ಎದ್ರಕೊಂಡಿದ್ದೆ ಅಣ್ಣ, ಈ ಸುಳ್ಳು ಯಾಕೆ ಕೇಳ್ಬೇಕು, ನಾನು ಬರಲ್ಲ ಇಂದ್ರೇಶ್ ಅಣ್ಣ, ನಿಮ್ಮ ದೊಡ್ಡ ದುಡ್ಡು ಬೆಲೆ ಏನಾರ ಅಂತಾರೆ ಅಂತ. ಏ ಬಾರಯ್ಯ ನೀನು ಯಾರು ಏನಂದ್ರೆ ತಲೆ ಕೆಡ್ಸ್ಕೊಬೇಡ, ನಾವು ಆವಿ ಬಂದು ಕೊಂಬು ಮಾಡುವಂತಲೇ ಅಣ್ಣವರು.
ಹಾಂ ಹಾಂ.
ಈಗ ನಾನು ದೊಡ್ಡ ಎತ್ತಿಗೆ ಅಂತ ಮಾಡಿದ್ದೆ ಇಲ್ಲಿ ಇಂದ್ರೇಶ್ ಅಣ್ಣ ಮಲ್ಲೇಶ್ ಅಣ್ಣ ಅವ್ರ ಎತ್ತನೇ ಅಣ್ಣ.
ದೊಡ್ಡ ಎತ್ತಿಗೆ ಅಂತಂದರೆ ಜಾಸ್ತಿ ದುಡ್ಡು ಅಂತನಾ, ಇಲ್ಲ ಅದೇನಾರು ಆಯ್ತೆ ಅಂತನಾ?
ದ ಜಾಸ್ತಿ ದುಡ್ಡು ಅಂತಲಲ್ಲ ಸರ್, ಇಲ್ಲ ದೊಡ್ಡ ದುಡ್ಡಿನ ಪದಾರ್ಥ ಅಂತ ನಾನು ಎತ್ತಕ್ಕೆ ಕೊಂಬು ಕೈ ಮಾಡಿರೋದೇ ಇಲ್ಲಿ ಇಂದ್ರೇಶಣ್ಣ ಮಲ್ಲೇಶಣ್ಣ ಅವ್ರ ಹತ್ರ.
ಓಕೆ.
ಹಾಂ, ಇನ್ನು ನಮ್ಮ ಕಡೆ ಎಲ್ಲ ಎಣ್ಣೆ ಸಹ ಸರ್, ಬನ್ನೂರು ಅಲ್ಲ ಕಡೆ ಎಲ್ಲ ಬರೀ ಎಣ್ಣೆ ಸಹ, ಸಣ್ಣ ಪುಟ್ಟ ಓರಿ.
ಹ್ಞೂ ಹ್ಞೂ ಹ್ಞೂ.
ಇಂಥ ದೊಡ್ಡ ಎತ್ತು ನಮ್ಮ ಕಡೆ ಯಾರೂ ಕಟ್ಟಲ್ಲ ಅಣ್ಣ.
ಓಕೆ.
ಹಾಂ ಹ್ಞೂ
ಹಾಂ. ಆದಿರೋದು ಯಾವ್ದಾರು ಇದೆಯಾ ಮಾಡುವಾಗ?
ತಿಮ್ಮಿದ್ರದು ಅವೆಲ್ಲ ಮಾಮೂಲಿ ಇರ್ತವೆ ಸರ್, ಈಗ ಅವೆಲ್ಲ ಇರ್ತವೆ ಮಾಮೂಲಿ, ಸಣ್ಣ ಪುಟ್ಟ ನಡೀತಿರ್ತವೆ.
ಹಾಂ, ತಿಳಿದಿರೋದು ಇರ್ತವ. ಹಾಂ ಹಾಂ
ಹಾಂ, ತಿಮ್ಮಿದು ಇರ್ತವೆ, ಒಂದೊಂದು ಒದ್ದು ಬಿಡ್ತವೆ. ನಾವು ಇಲ್ಕೊಂಬರ್ತೀರ ಹಿಂದ್ಲಿಂದ ಎತ್ತಿ ನಮ್ಗೆ ಒದ್ದುವಂಥ ದನಗಳು ಇರ್ತವೆ.
ಹಾಂ. ಓಕೆ.
ಅವೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಬೇಕಣ್ಣ. ನೋಡ್ರಿ, ಈಗ ನೀವು ಮೊದಲು ನೋಡೋದಕ್ಕೂ ಕೋಡನ್ನ ನೀವು ಈಗ ನೋಡೋದಕ್ಕೂ ಏನು ವ್ಯತ್ಯಾಸ ಕಾಣ್ತಾ ಇದೆ ಅಂತ.
ಹಾಂ.
ಈಗ ನೀವು ಏನು ನ್ಯಾಚುರಲಾಗಿ ಕಾಣ್ತಲ್ವ?
ಗ್ಲಾಸಿ ಲುಕ್ಕು ಚೆನ್ನಾಗಿ ಕಾಣ್ತಿದೆ.
ಹಾಂ, ಚೆನ್ನಾಗಿ ಕಾಣ್ತಿದೆ, ಚೆನ್ನಾಗೇನ.
ಎಣ್ಣೆ ಗಿಣ್ಣೆ ಎಲ್ಲ ಹಾಕಿ ಚೆನ್ನಾಗಿ ಮಸಾಜ್ ಮಾಡಿದ್ದೀರಲ್ಲ.
ಈಗ ಅಣ್ಣ ಹೇಳಿದ್ರಲ್ಲ, ಹುಡುಗಿಗೆ ಸುನೋ ಪೌಡ್ರ್ ಹಾಕಿ ಮೇಕಪ್ ಮಾಡಿದ್ರೆ ಹುಡುಗಿ ಹೆಂಗೆ ಕಾಣ್ತಾಳೆ ಆ ರೀತಿ ಅಂತ ಹೇಳಿ ಇದನ್ನು ಈಗ ಇದು ನ್ಯಾಚುರಲ್ ಆಗಿರುತ್ತೆ, ಇನ್ನೇನು ಇದಕ್ಕೆ ಮುಟ್ಟುವಂಗಿಲ್ಲ.
ಹಾಂ. ಹೌದೌದು.
ಇದು ಸ್ವಲ್ಪ ಬೆಂಡ್ ಮಾಡ್ಕೋಬೇಕು.
ಮೊದಲು ಮ್ಯಾಟ್ ಫಿನಿಶಿಂಗಲ್ಲಿತ್ತು, ಏನೂ ಹೊಳಪಿರ್ಲಿಲ್ಲ.
ಹಾಂ, ಹೊಳಪಿರ್ನಿಲ್ಲ.
ಹಾಂ.
ಈಗ ಗಮ್ ಹಾಕಿ ಅದ್ರ ಮೇಲೆ ಎಣ್ಣೆ ಹಾಕಿದ್ದೀರ,
ಎಣ್ಣೆ ಹಾಕಿ, ಕೊಬ್ಬರಿ ಎಣ್ಣೆ ಹಾಕಿ ಈಗ ನೈಸ್ ಮಾಡಿದ್ದೀವಿ.
ನೈಸ್ ಮಾಡಿದ್ದೀರ.
ಈಗ ಚೆನ್ನಾಗಿ ಕಾಣ್ತ. ಇನ್ನೂ ಆ ಮೂರಕ್ಕೂ ಅದೇ ಥರ ಮಾಡ್ಬೇಕು ಸರ್. ಮಂಜಣ್ಣ ಅದು ಬೆಂಡ್ ಮಾಡ್ಕತ್ತು,
ಸೀಮೆಣ್ಣೆ ಸುತ್ತ ಅಲ್ಲೇ ಸುತ್ತಲೂ ಸುತ್ತಿದ್ದೀರಲ್ಲ.
ಸುತ್ತಲಿ ಬಿಚ್ಚಬೇಕು ಸರ್. ಅದ ಅದು ಅದು ಇದು ದೊಡ್ಡ ಎತ್ತು ಬೆಂಡ್ ಮಾಡ್ಕತ್ತದ ಕೊಂಬ ಕೊಂಬ ಬೆಂಡ್ ಮಾಡ್ಕತ್ತ. ಎಳ್ಕಟ್ಟು ಹೊಸಿಯ ಎಳ್ಕಟ್ಟು ಕೊಂಬು ಬೆಂಡ್ ಮಾಡ್ಕತ್ತ. ಎಲ್ಲ ಹಾರ್ಕೊಂಡಿದ್ದಾವೆ ಸರ್, ಹೊರಿಬೇಕಿವ.
ಹಾಂ ಹಾಂ.
ಈಗ ಅರ್ಧ ಫಿನಿಶಿಂಗ್ ಮಾಡಿ ಒಂದು ಕೂಟ ಮಾಡಿ ನಿಲ್ಲಿಸ್ಬೇಕು ಈಗ ಎತ್ತ.
ಈಗ ಏನು ಮೊದಲು ರೆಡಿ ಆಗ್ತಿರೋದು ಅದೇನಾ?
ಹಾಂ, ಮೊದಲು ರೆಡಿ ಆಗ್ತಾರೆ ಅದನ್ನು. ಈಗ ಮೊದಲು ಅದಕ್ಕೆ ಮಾಡಿದ್ದೋ, ಮೊದಲು ಯಾವುದೋ ಮೊದಲಿಂದ ಮಾಡಿರ್ತೀವಿ, ಅದರಿಂದ ಕೆಲಸ ಫಿನಿಶಿಂಗ್ ಮಾಡ್ಕೊ ಬರ್ತಾ ಇರೋದು.
ಹಾಂ ಹಾಂ. ಇದಕ್ಕೂ ಸುತ್ತಲಿ ಕಟ್ಟಿದ್ರಾ?
ಹಾಂ, ಎಲ್ಲ ಕಟ್ಟಿ ಇದಕ್ಕೂ ಬಿಚ್ಚಾಕಿ ಹೊರ್ದಿರೋದು. ಈಗ
ಫಸ್ಟ್ ಏನು ಮಾಡ್ತೀರಾ ಈಗ ಸುತ್ತಲಿ ಕಟ್ಟೋಕ್ಕೂ ಮುಂಚೆ ಏನು ಮಾಡ್ತೀರಾ?
ಅಲ್ಲಿ ಗಮ್ ಐತಲ್ಲ ಸರ್, ಇದು ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಇದು ಅರಾಲ್ಡೇಟ್ ಗಮ್ಮು ಸ್ಲೋ ಗಮ್ಮು ಅಂತೇಳಿ ಇದು ಅಣ್ಣ.
ಹಾಂ
ಇದನ್ನು ಇಲ್ಲಿ ಲಗ್ನ ಪ ಇನ್ವಿಟೇಷನ್ ಕಾರ್ಡ್ರಾಗ ಹಾಕೊಂಡು ಕಲ್ಸ್ಕೊತೀವಿ ನೋಡಿ.
ಹಾಂ
ಇದು ಬರ್ದಿರೋ ಶಿಬ್ರ ಐತಲ್ಲ, ಈ ಶಿಬ್ರನ್ನ ಗಮ್ಗೆ ಹಾಕೊಂಡು ಕಲ್ಸ್ಕೊಂಡು ಅದಕ್ಕೆ ಹಾಕೊಂಡು ಮೇಲೆ ಪೇಪರ್ ಸುಟ್ಕೊಂಡು ಅದ್ರ ಮೇಲೆ ದಾರ ಸುತ್ತಿ ಒಂದು ಎರಡರಿಂದ ಮೂರು ಅವರ್ ಬಿಡ್ಬೇಕು ಅದನ್ನು ಬಿಸಿಲ್ಗೆ.
ಹಾಂ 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 ಓಕೆ.
ಅದ ಗಟ್ಟಿ ಆದಮೇಲೆ ಆಮೇಲೆ ಒರಿಬೇಕು ಸರ್ ಅದನ್ನು.
ಹೇ
ಅಲ್ಲಿ ಗಂಟೆ ಹೊರವಂಗಿಲ್ಲ. ಈಗ ಅದು ಒಣಗ್ತಿದ್ದೇವೆ ನೋಡಿ ಈಗ ಮೋರು.
ಈಗ ಬರ್ತಾರೆ ಇರಿ ಸರ್ ಅದನ್ನ
ಹ್ಞೂ ಹ್ಞೂ.
ಹಾಂ, ಒರಿಬೇಕು ಆ ಥರ.
ಹಂಗ ಅದೇ ಅಂತಂದರೆ ಒಂದು ದಿನದ ಕೆಲಸ.
ಹಾಂ, ಒಂದಿನ ಸಹ ಒಂದಿನ ಮಾತಾಡೋಂಗಿಲ್ಲ.
ಹ್ಞೂ. ಹಾಂ ಹಾಂ. ಜಾತ್ರೆಗೆ ಎತ್ಗಳೆಲ್ಲ ರೆಡಿ ಆಗ್ತಿದೆ,
ಸರ್ ಜಾತ್ರೆಗೆ.
ಎಲ್ಲ ರೆಡಿ ಆಗ್ತಿದೆ. ಇದು ನಿಮ್ಮ ಕೊಟ್ಟಿಗೆ?
ಹೌದು ಸರ್, ಇದೊಂದು ಕೊಟ್ಟಿಗೆ ನೋಡಿ, ಅಲ್ಲೇ ಐತೆ ಕೊಟ್ಟಿಗೆ ಒಳಗಡೆ.
ಹಾಂ, ಒಳಗಡೆ.
ಬನ್ನಿ, ಇಲ್ಲಿ ನೈಟ್ ಇಲ್ಲಿ ಕಟ್ಟಾಕೋದು ನಾವು,
ಹಾಂ ಹಾಂ. ಡೇ ಟೈಮ್ ಇಲ್ಲಿ.
ಡೇ ಟೈಮ್ ಇಲ್ಲಿ.
ಹ್ಞೂ.
ಇವೆಲ್ಲ ಗಾಡಿಗಳು.
ಬನ್ನಿ ಸರ್, ನೋಡೋಣ ಹತ್ರದಿಂದ. ಹಳೇ ಗಾಡಿ ಅಲ್ವಾ ಅದು?
ಇದು ಹಳೆ ಗಾಡಿ ನಮ್ಮ ಅಂತನದ್ದು.
ಹಾಂ ಹಾಂ.
ನಮ್ಮದು ನೇಮ್ ಬಂದು ಬಂಡಿ ಅಂತ.
ಹ್ಞೂ.
ಇದು ನಾವು ಈ ಗಾಡಿ ಇದು ಮಾಡಿಸಿದ್ದು.
ನೋಡಿ, ಮೊ ಮೊದಲನೇ ಗಾಡಿ ನಿಮ್ಮ ಮನೆದು ಇದು.
ಹಾಂ ಹಾಂ ಇದು ನಮ್ಮ ತಾತವ್ರ ಹೆಸರು ಬಂಡಿ ವೀರಪ್ಪ ಅಂತ, ಆ ನೆನಪಿಗೆ ಮಡಗಿರೋ ಸರ್ ಇದು.
ಹಾಂ ಹಾಂ. ಓಕೆ. ಎಷ್ಟು ವರ್ಷದ ಹಿಂದೆದು ಸರ್ ಇದು?
ಇದೊಂದು ಆಗತ್ತೆ ಸರ್, ಒಂದು ನಲ್ವತ್ತೈವತ್ತು ವರ್ಷದ ಮೇಲೆ ಆಗದೆ.
ಹಾಂ, ಓಕೆ. ಈ ಥರ ಬಂಡಿ ಈಗಿನ ಜನ್ರೇಷನ್ ಅವರು ಈ ಥರ ಬಂಡಿ ಜಾಸ್ತಿ ನೋಡಿರಲ್ಲ, ಅದನ್ನ ನೋಡಿರ್ತಾರೆ ಎತ್ತಿನ ಗಾಡಿನ.
ಸ್ವಲ್ಪ ಎಲ್ಲ ಇದಾಗ್ಬಿಟ್ಟಿತ್ತು. ಹಾಂ, ನೋಡಿಲ್ಲ ಸರ್. ಹಾಂ, ಅದು ನೋಡಿರ್ತಾರೆ, ಇದು ನೋಡಿರೋಕ್ಕೆ ಸಾಧ್ಯ ಇಲ್ಲ.
ಹಾಂ,
ಸ್ವಲ್ಪ ಎಲ್ಲ ರೆಡಿ ಮಾಡಿಸಿ ಇದಾಗ್ಬಿಟ್ಟಿತ್ತು, ರೆಡಿ ಮಾಡಿಸಿ ಮಡಗಿದ್ದು ಸರ್ ಇದು.
ಓಕೆ. ಹಾಂ ಹಾಂ ಹಾಂ.
ಇದು ಮಾಮೂಲಿ ಗಾಡಿ, ಎತ್ತಿನ ಗಾಡಿ.
ಎತ್ತಿನ ಗಾಡಿ. ಓಕೆ.
ಇದು ಚಕಡಿ,
ಚಕ್ಕಡಿ.
ಚಕಡಿ ಗಾಡಿ ಇದು.
ಹಾಂ ಹಾಂ.
ಕೂತ್ಕೊಂಡು ಕರುಗಳು ಹೊಡೀದು ಇದು. ದೊಡ್ಡ ಎತ್ತು ಇವೆಲ್ಲ ವಾಕಿಂಗ್ ಮಾಡೋಕ್ಕೆ.
ಹಾಂ, ಓಕೆ. ಕರೆಕ್ಟ್ ಕರೆಕ್ಟು. ಹ್ಞೂ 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 ಹ್ಞೂ.
ಅದೂ ವಾಕಿಂಗ್ ಮಾಡೋಕ್ಕೇನೆ ಸರ್ ಅದು. ಅದು ಈ ಕಾಮ ಕಾಮನ ಹುಣ್ಣಿಮೆ ಹೋಳಿ ಹಬ್ಬ, ಅದರಲ್ಲಿ ಕಾಮಣ್ಣನ ಕುಂಡ್ರಿಸ್ಬಿಟ್ಟು ಮೆರವಣಿಗೆ ಮಾಡ್ತೀವಿ ಎಮ್ ಜಿ ರೋಡಲ್ಲಿ.
ಹಾಂ ಹಾಂ.
ಕಾಮಣ್ಣನ ತೇರು ಸರ್ ಅದು.
ಹ್ಞೂ ಹ್ಞೂ ಹ್ಞೂ.
ಅದನ್ನು ಈ ಹೋಳಿ ಹಬ್ಬದಲ್ಲಿ ಹುಣ್ಣಿಮೆಲಿ ತೇರು ಮಾಡ್ತೀವಿ ನಾವು.
ಓಕೆ
ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ತೇರು ಮಾಡ್ತೀವಿ.
Okay sir.
ಅದು ನಮ್ಮಂತನದ್ದೇ ನಾವೇ ಎಳಿಬೇಕು ಸರ್ ಅದನ್ನ.
ಹಾಂ ಹಾಂ ಹಾಂ. ನೀವೇ ಎಳಿಬೇಕು.
ಹಾಂ
ನೋಡಿ, ಇವೆಲ್ಲ ನೆನಪಿಗಾಗಿ ಇಟ್ಟಿದ್ದೀರಲ್ಲ, ಬೇರೆಯವ್ರಿಗೆ ತೋರ್ಸೋಕ್ಕೆ, ಚಿಕ್ಕ ಮಕ್ಳಿಗೆ ತೋರಿಸ್ಬೋದು ನಾವು, ನೋಡಪ್ಪ ಮೊದಲು ಈ ಥರ ಇತ್ತು ಅಂತ.
ಹ್ಞೂ ಹಾಂ ಇದೇ ನೈಟ್ ಕಟ್ಟಾಕೋದು.
ಹಾಂ ಹಾಂ.
ಕರೆಂಟ್ ಇಲ್ಲ.
ಪರವಾಗಿಲ್ಲ.
ಮುಗೀತು ಫಿನಿಶಿಂಗು.
ಹಾಂ ಹಾಂ ಓಕೆ.
ಈಗ ಇದಕ್ಕೆ ಶುರು ಮಾಡಿದ್ದೀವಿ. ಈಗ ಇದಾದಮೇಲೆ ಆ ಚಿಕ್ಕ ಚಿಕ್ಕ ಕರ, ಅದು ಈ ನಾಲ್ಕಲ್ಲಿನ ಕರ ಮಾಡೋದು, ಆಮೇಲೆ ಅದು
ಹಾಂ, ದೊಡ್ಡದು
ಇವನ್ನ ಅವು ಅವೆರಡು ಮುಗಿದ್ರೆ ಆಯಿತು ಸರ್.
ಫೈನಲ್ಲು ಲಾಸ್ಟು.
ಇದು ಇನ್ನು ಜಾತ್ರೆಗೆ ರೆಡಿ.
ಮುಗೀತು, ರೆಡಿ.
ಹಾಂ,
ಓಕೆ ಸರ್, ಕೊನೆಯದಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಹಳ್ಳಿಕಾರ್ ಉಳ್ಸೋರು ಏನಿಲ್ಲ ಸರ್, ನಾನು ಹೇಳೋದು ಹೊಸಬ್ರು ಕಟ್ತಾರಲ್ಲ ಹುಡುಗರಿಗೆ, ಯುವಕರಿಗೆ, ನಮ್ಮಂಥವ್ರು ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಕಮ್ಮಿಯಾಗೆ ಕೊಡಬೇಕು.
ಹ್ಞೂ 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 ಹೌದು.
ಏನು ಕೇಳಿ, ಸಾಕ್ರಪ್ಪ ಬೆಳೆಸ್ರಪ್ಪ ಅಂತ.
ಹಾಂ ಹಾಂ
ನಾವು ಪಾಪ ಅವ್ರ ಕಸುಬು ಗೊತ್ತಿಲ್ಲದಿರೋರ್ನ ಬಂದಾಗ ನಮ್ಮ ಏನು ಮಾಡ್ತಾರೆ ಕೆಲವರು, ಅವ್ರು ತಾವು ಇಲ್ಪಲ್ಲದ ದುಡ್ಡೆಲ್ಲ ಕಿ ಕಾಸು ಕಿತ್ಕೊಬಿಟ್ಟು ಅವರು ಒಂದು ಜೋಡಿಗೆ ಐವತ್ತು ಸಾವಿರನ ಒಂದು ಲಕ್ಷನ ಕಳ್ಕೊಂಡಾಗ ಮನೇಲೂ ಬೈತಾರೆ.
ಹಾಂ ಹಾಂ
ನೆಕ್ಸ್ಟ್ ಇನ್ನೊಂದು ಸತಿಗೆ ಇದ್ರ ಸವೇಸನೆ ಬೇಡ ಅಂತ ಬಿಟ್ಬಿಡ್ತಾರೆ.
ಹ್ಞೂ
ಸರ್, ನಾನು ಹೇಳೋದು ಹೊಸಬ್ರಿಗೆ ಸ್ವಲ್ಪ ದನನ ಕೊಡಿ, ಅವರು ಬದುಕಿ ಅವ್ರಿಗೂ ಒಂದು ಹತ್ತು ಸಾವಿರ ಸಿಕ್ಕರೆ ಇನ್ನೂ ಒಂದು ಜೊತೆ ತಗೋತಾರೆ.
ಓಕೆ
ಈಗ ಹೊಸಬ್ರಿಗೆ ಹೊಸ ಹೊಸಬ್ರಿಗೆ ನಾವೊಂದು ಹತ್ತು ಸಾವಿರ ಕಮ್ಮಿಯಾಗಿ ಕೊಟ್ಟರೆ ಅವ್ರಿಗೊಂದು ಹತ್ತು ಸಾವಿರ ಸಿಕ್ತಾಗ ಇನ್ನೊಂದು ಜೊತೆ ತಗೋಬೇಕು ಅಂತ ಅವ್ರಿಗೂ ಆಸೆ ಆಯ್ತದೆ. ಫಸ್ಟು ತಗೊಂಡವನಿಗೆ ಅವನಿಗೆ ಗಣ ಹಾಕಿರೋ ಬಂಡವಾಳದಲ್ಲಿ ಒಂದು ಐವತ್ತು ಸಾವಿರ ಹೋದಾಗ ಅವ್ನು ಇನ್ನೊಂದು ಸತಿ ದನ ತಗೋತಾನೆ ಸರ್, ತಗೊಳ್ಳಲ್ಲ, ಕೊಡಿ ಅಂತ ನಾನು ಹೇಳ್ತೀನಿ sir.
okay sir, thank you,
ಹ್ಞೂ ಸರಿ sir.
thank you sir. ಇನ್ನು ಎಷ್ಟೊತ್ತಾಗುತ್ತೆ?
Thank you sir, thank you.
ಇನ್ನು ಇವತ್ತು ಪೂರ್ತಿ ಇಲ್ಲೇ ಇರ್ತೀರಾ?
ಸಾಯಂಕಾಲ ಒಂದು ಐದು ಗಂಟೆ ಆಗುತ್ತೆ ಸರ್ ಫೈನಲ್.
ನಾಳೆ ಊರಿಗೆ ಹೋಗ್ತೀರಾ?
ಇಲ್ಲ ಇಲ್ಲ, ಇವತ್ತೇ ಹೊರಡ್ತೀನಿ ಸರ್, ಇವತ್ತೇ ಹೊರಡ್ತೀನಿ.
ಇವತ್ತೇ ಹೊರ್ತೀರಾ? Thank you sir, thank you.